Hello and welcome to the channel. ನಾನು ರಶ್ಮಿತ್. ನಾನು ಈ ಹಿಂದೆ ಹೆಜ್ಜಿಂಗ್ ರಿಲೇಟೆಡ್ ಒಂದು ವಿಡಿಯೋನ ಹಾಕಿದೆ. ಅದಾದ ನಂತರ ಒಂದಷ್ಟು ರಿಕ್ವೆಸ್ಟ್ಗಳು ಬಂದಿತ್ತು, ಯಾವ ರೀತಿ ನಾವು ಈ ರೀತಿ ಹೆಜ್ಜಿಂಗ್ ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡೋದು, ಕ್ರಿಯೇಟ್ ಮಾಡಿದರೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡೋದು ಅಂತ ರಿಕ್ವೆಸ್ಟ್ಗಳು ಬಂದಿತ್ತು. ಅದೇ ರೀತಿ ಈ ರೀತಿ ಇನ್ನಷ್ಟು ವಿಡಿಯೋನ ಮಾಡಿ ಕೂಡ ಅಂತ ಕೇಳ್ತಿದ್ರಿ. ಸೊ ಈ ವಿಡಿಯೋದಲ್ಲಿ ನಾವು ಒಂದು ಹೆಜ್ಜಿಂಗ್ ಸ್ಟ್ರಾಟಜಿನ ಕ್ರಿಯೇಟ್ ಮಾಡಿ ಅದನ್ನು ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡೋದು, ಅಡ್ಜಸ್ಟ್ಮೆಂಟ್ ಮಾಡೋದ್ರ ಮೂಲಕ ಅದನ್ನು ಯಾವ ರೀತಿ ರಿಸ್ಕ್ ಫ್ರೀ ಮಾಡೋದು ಅನ್ನೋದನ್ನು ನೋಡೋಣ. ಈ ವಿಡಿಯೋದಲ್ಲಿ ನಾನು ಒಂದು ಕಾಮನ್ ಆಗಿ ಯೂಸ್ ಮಾಡುವಂಥ iron condor ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ iron condor ಸ್ಟ್ರಾಟಜಿಯನ್ನು ಯಾವ ರೀತಿ ನಾವು ಕ್ರಿಯೇಟ್ ಮಾಡೋದು, ಅಲ್ಲಿ ಯಾವ ರೀತಿ ನಾವು ರಿಸ್ಕನ್ನು ಮ್ಯಾನೇಜ್ ಮಾಡೋದು ಅನ್ನೋದನ್ನು ನೋಡೋಣ. ಸೊ ಮೇಯ್ನಾಗಿ ನಾವು ಟ್ರೇಡಿಂಗಲ್ಲಿ ರಿಸ್ಕನ್ನು ಮ್ಯಾನೇಜ್ ಮಾಡ್ತಾ ಹೋಗಬೇಕಾಗತ್ತೆ. ಯಾವತ್ತೂ ನಾವು ರಿಸ್ಕನ್ನು ಕಡಿಮೆ ಮಾಡ್ತಾ ಹೋದಾಗ ಅಥವಾ ಮ್ಯಾನೇಜ್ ಮಾಡ್ತಾ ಹೋದಾಗೆ ನಾವು ನಮ್ಮ ಟ್ರೇಡಿಂಗ್ ಸೈಕಾಲಜಿನ ಕಂಟ್ರೋಲ್ ಮಾಡಿಕೊಂಡು ಟ್ರೇಡಿಂಗನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಸ್ಟ್ರಾಟಜಿಯನ್ನು ಯೂಸ್ ಮಾಡಲಿಕ್ಕೆ ಅಥವಾ ಕ್ರಿಯೇಟ್ ಮಾಡಲಿಕ್ಕೆ ನಾನು ಯಾವುದೇ ಚಾರ್ಟನ್ನು ನೋಡೋದಿಲ್ಲ, ಕೇವಲ ಆಪ್ಷನ್ ಚೈನನ್ನು ನೋಡಿಕೊಂಡು ಅಲ್ಲಿ ಆಪ್ಷನ್ ಪ್ರೈಸ್ನ ಆಧಾರದ ಮೇಲೆ ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಹೋಗ್ತೀನಿ. ನೀವು ಚಾರ್ಟನ್ನು ನೋಡಿಕೊಂಡು ಅಡ್ಜಸ್ಟ್ಮೆಂಟ್ ಮಾಡಬಾರ್ದು ಅಂತಿಲ್ಲ, ಬಟ್ ಕೆಲವರಿಗೆ ಮಾರ್ಕೆಟ್ನ ಡೈರೆಕ್ಷನನ್ನು ಐಡೆಂಟಿಫೈ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ಚಾರ್ಟನ್ನು ನೋಡಲಿಕ್ಕೆ ಗೊತ್ತಾಗೋದಿಲ್ಲ ಅಂತಿದ್ರೆ ಯಾವ ರೀತಿ ನಾವು ಈ ಸ್ಟ್ರಾಟಜಿಗಳನ್ನು ಇಂಪ್ಲಿಮೆಂಟ್ ಮಾಡೋದು ಅಂತ ನೋಡೋಣ. ಇದೊಂದು ಫ್ರೇಮ್ವರ್ಕ್ ಅಷ್ಟೇ. ಇದೇ ರೀತಿಯ ಲಾಜಿಕನ್ನು ನೀವು ಅಪ್ಲೈ ಮಾಡಿಕೊಂಡು ನೀವು ಕೂಡ ಬ್ಯಾಕ್ ಟೆಸ್ಟ್ ಮಾಡ್ಕೊಳ್ಬೋದು. ನಿಮ್ಮ ಲಾಜಿಕನ್ನು ಅಪ್ಲೈ ಮಾಡಿ ಬ್ಯಾಕ್ ಟೆಸ್ಟ್ ಮಾಡಿ ಸ್ಟ್ರಾಟಜಿಯನ್ನು ಡಿಸೈನ್ ಮಾಡ್ಬೋದು. ಸೊ ಹಾಗಾದರೆ ಯಾವ ರೀತಿ ನಾವು ಇನಿಷಿಯಲಿ ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡೋದು ಅಂತ ನೋಡೋಣ. ಸೊ ನಾನೀಗ ಸೆನ್ಸಿಬಲಲ್ಲಿ ಇದ್ದೀನಿ. ಸೆನ್ಸಿಬಲ್ ಆಪ್ಷನ್ ಚೈನನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಸ್ಟ್ರಾಟಜಿನ ಬಿಲ್ಡ್ ಮಾಡಿಕೊಂಡು ನೋಡ್ಕೊಳ್ಬೋದು ಯಾವ ರೀತಿ ಸ್ಟ್ರಾಟಜಿ ಬರುತ್ತೆ ಅಂತ. ನಾನು ಆಗಲೇ ಹೇಳಿದೆ, ನಾನೊಂದು iron condor ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡ್ತೀನಿ ಅಂತ. ಏನಪ್ಪ iron condor strategy ಅಂತ ಹೇಳಿದ್ರೆ, ಇದೊಂದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ. ಇಲ್ಲಿ ನಾವು ಯಾವುದೇ ಡೈರೆಕ್ಷನನ್ನು ಪಿಕ್ ಮಾಡೋದಿಲ್ಲ. ಮಾರ್ಕೆಟ್ ಅಪ್ ಹೋಗುತ್ತೆ ಅಥವಾ ಮಾರ್ಕೆಟ್ ಡೌನ್ ಬರುತ್ತೆ ಅಂತ ಡೈರೆಕ್ಷನನ್ನು ಪಿಕ್ ಮಾಡೋದಿಲ್ಲ. ಇಲ್ಲಿ ನಾವು ನ್ಯೂಟ್ರಲ್ ಆಗಿರ್ತೀವಿ. ಇದೊಂದು ನ್ಯೂಟ್ರಲ್ ಸ್ಟ್ರಾಟಜಿ ಅಂತ ಕರಿತೀವಿ. ಸೊ ನ್ಯೂಟ್ರಲ್ ಸ್ಟ್ರಾಟಜಿ ಅಂತ ಹೇಳಿದ್ರೆ ಹೈಯರ್ ಲೆವೆಲಲ್ಲಿ ಕಾಲು ಸೆಲ್ ಆಗಿರುತ್ತೆ, ಲೋವರ್ ಲೆವೆಲಲ್ಲಿ ಪುಟ್ಟು ಸೆಲ್ ಆಗಿರುತ್ತೆ. ಈ ರೇಂಜ್ನ ಮಧ್ಯೆ ಮಾರ್ಕೆಟ್ ಇತ್ತು ಅಂತೇಳಿ ಅಲ್ಲಿ ನಾವು ಪ್ರಾಫಿಟನ್ನು ಮಾಡ್ತೀವಿ. ಸೊ ಯಾವ ರೀತಿ ಈ ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಸೊ ನಾನೀಗ ಸೆನ್ಸಿಬಲ್ನ ಆಪ್ಷನ್ ಚೈನನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಫ್ಟಿಯ ಆಪ್ಷನ್ ಚೈನನ್ನು ಹಾಕ್ಕೊಂಡಿದ್ದೀನಿ. ನಾನು ಈ ಸ್ಟ್ರಾಟಜಿಯನ್ನು ನಿಫ್ಟಿಯಲ್ಲಿ ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ನೀವು ಬೇರೆ ಇನ್ಸ್ಟ್ರೂಮೆಂಟಲ್ಲಿ ಕೂಡ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಎಕ್ಸ್ಪೈರಿ 28 ಮಾರ್ಚ್ನ ಎಕ್ಸ್ಪೈರಿಯನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕರೆಂಟ್ಲಿ 23, ಇದು 28 ಮಾರ್ಚ್ನ ಎಕ್ಸ್ಪೈರಿ. ಸೊ ನೆಕ್ಸ್ಟ್ 1 ವೀಕ್ ಇದಕ್ಕೆ ಬಾಕಿ ಇದೆ. ಸೊ ನಾನೀಗ ಮಾರ್ಕೆಟ್ ಕ್ಲೋಸ್ ಆದ ನಂತರ ಮಾಡ್ತಾಯಿದ್ದೀನಿ. ಮಾರ್ಕೆಟ್ ಓಪನ್ ಇದ್ದಾಗ ನೀವು ಕೂಡ ಈ ರೀತಿ ಬಿಲ್ಡ್ ಮಾಡ್ಕೊಳ್ಬೋದು. ಇಲ್ಲಿ ಆಪ್ಷನ್ ಚೈನ್ ಸಿಗ್ತಾ ಹೋಗುತ್ತೆ. ಸೊ ಆಪ್ಷನ್ ಚೈನಲ್ಲಿ ನಾವು ಚಾರ್ಟನ್ನು ನೋಡ್ತಾ ಇಲ್ಲ. ನಾನು ಆಗಲೇ ಹೇಳಿದಾಗ ನಾವು ಇಲ್ಲಿ ಡೆಲ್ಟಾವನ್ನು ನೋಡ್ತೀನಿ ಇನಿಷಿಯೇಟ್ ಮಾಡಲಿಕ್ಕೆ. ನೀವು ಚಾರ್ಟನ್ನು ನೋಡಿಕೊಂಡು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲನ್ನು ಐಡೆಂಟಿಫೈ ಮಾಡಿಕೊಂಡು ಆಗ ಕೂಡ ಈ ರೀತಿ ಇಂಪ್ಲಿಮೆಂಟ್ ಮಾಡ್ಬೋದು. ಇದು ನಿಮಗೆ ನಿಮ್ಮ ಟ್ರೇಡಿಂಗ್ ಸ್ಟೈಲ್ಗೆ ಬಿಟ್ಟಂಥ ವಿಷಯ. ಸೊ ನಾನಿಲ್ಲಿ ಡೆಲ್ಟಾವನ್ನು ನೋಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಡೆಲ್ಟಾ ಅಂತಿದೆ. ಸೊ ನೀವು ಇಲ್ಲಿ ಸೆಟ್ಟಿಂಗಿಗೆ ಬಂದರೆ ಇಲ್ಲಿ ಗ್ರೀಕ್ಸ್ ವ್ಯೂ ಅಂತ ಹೋದರೆ ನೀವು ಇಲ್ಲಿ ಚೇಂಜ್ ಮಾಡ್ಕೊಳ್ಬೋದು, ನಿಮಗೆ ಯಾವೆಲ್ಲ ಗ್ರೀಕ್ಸ್ ಬೇಕು ಅಂತ. ನಾನು ಕೇವಲ ಡೆಲ್ಟಾವನ್ನು ಇಟ್ಕೊಂಡಿದ್ದೀನಿ. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಆಪ್ಷನ್ ಚೈನನ್ನು ನೋಡ್ತೀನಿ.
ಡೆಲ್ಟಾವನ್ನು ನೋಡ್ತೀನಿ. ಇದನ್ನು ಯಾವುದನ್ನೇ ಇಂಪ್ಲಿಮೆಂಟ್ ಮಾಡ್ಬೋದು. ನಾರ್ಮಲ್ ನೀವು ನಿಫ್ಟಿಯಲ್ಲಿ ಮಾಡ್ತಾ ಇದ್ದೀರಿ ಅಂತೇಳಿ ನಿಫ್ಟಿ ಎಕ್ಸ್ಪೈರಿ ಇರುವಂಥದ್ದು ಥರ್ಸ್ಡೇ. ಸೊ ನೀವು ಮಂಡೇ 9:30 ನಂತರ ಈ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಮಂಡೇ 9:30 ನಂತರ ನೀವೇನು ಮಾಡ್ಬೋದು, ಸೊ 25 ಡೆಲ್ಟಾಕ್ಕಿಂತ ಕಡಿಮೆ ಇರುವ ಆಪ್ಷನನ್ನು ನೋಡಬೇಕಾಗತ್ತೆ. ಫಸ್ಟ್ ನೀವು ಪುಟ್ ಆಪ್ಷನನ್ನು ನೋಡಿ. ಇಲ್ಲಿ ಈ ಸೈಡ್ ಇರುವಂಥದ್ದು ಪುಟ್ ಆಪ್ಷನ್, ಈ ಸೈಡ್ ಇರುವಂಥದ್ದು ಕಾಲ್ ಆಪ್ಷನ್. ಸೊ ನಾನು ಮಾರ್ಕೆಟ್ ಈಗ 22,150 ಇದೆ, 22,150 ATM ಇದೆ. ಬೇಸ್ಡ್ ಆನ್ ಫ್ಯೂಚರ್ ಇಲ್ಲಿ ಇದು ATM ಅಂತ ತಗೊಂಡಿದೆ. ಸೊ ನಿಫ್ಟಿ ಸ್ಪಾಟ್ ಪ್ರೈಸ್ 22,100 ಝೋನಲ್ಲಿ ಇದೆ, 150 ಅನ್ನೋದು ATM ಅಂತ ತಗೊಂಡಿದೆ. ಸೊ ನಮಗದು ಮ್ಯಾಟರ್ ಆಗೋಲ್ಲ, ನಾವು ನೋಡ್ತಾ ಇರುವಂಥದ್ದು ಡೆಲ್ಟಾ. ಸೊ ಮೊದಲನೇದಾಗಿ ನಾವು ಪುಟ್ನ ಡೆಲ್ಟಾವನ್ನು ನೋಡಬೇಕು. ಪುಟ್ನ ಡೆಲ್ಟಾ ಎಲ್ಲಿ 25 ಡೆಲ್ಟಾಕ್ಕಿಂತ ಕಡಿಮೆ ಇದೆ ಅಂತ ನೋಡಬೇಕು. ಇಲ್ಲಿ -0.24 ಇದೆ. ಇದರ ಅರ್ಥ 24 ಡೆಲ್ಟಾ ಅಂತ ಇದು ಸಜೆಸ್ಟ್ ಮಾಡುತ್ತೆ. ಇದರ ಅರ್ಥ ಈ 24 ಡೆಲ್ಟಾ ಏನನ್ನು ಸಜೆಸ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ಈ ಆಪ್ಷನ್, ಈ 21,900 ಪುಟ್ ಆಪ್ಷನ್ ATM ಅಥವಾ ITM ಆಗುವಂಥ ಪ್ರೊಬ್ಯಾಬಿಲಿಟಿ 25% ಮಾತ್ರ ಅಂತ ಇದು ಸಜೆಸ್ಟ್ ಮಾಡುತ್ತೆ. 75% OTM ಅಲ್ಲೇ ಎಕ್ಸ್ಪೈರ್ ಆಗುತ್ತೆ ಅಂತ ಇದು ಸಜೆಸ್ಟ್ ಮಾಡುತ್ತೆ as of now. Next market change ಆಗಿದ್ದಾಗ ಇದರ ಡೆಲ್ಟಾ ಚೇಂಜ್ ಆಗ್ತಾ ಹೋಗುತ್ತೆ, ಬಟ್ ಆ್ಯಸ್ ಆಫ್ now ಇರುವಂಥದ್ದು ಈ ರೀತಿ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟ್ ಸೆಲೆಕ್ಟ್ ಮಾಡುವಂಥದ್ದು 25ಕ್ಕಿಂತ ಕಡಿಮೆ ಇರುವ ಡೆಲ್ಟಾವನ್ನು ನಾನು ನೋಡ್ತೀನಿ. ನಾನು ಇಮಿಡಿಯೇಟ್ ಡೆಲ್ಟಾವನ್ನು ಇಲ್ಲಿ 24 -24 ಇದೆ. ಸೊ 21,950 ಪುಟ್ ಆಪ್ಷನ್ನ ಡೆಲ್ಟಾ ಇಲ್ಲಿ 0.24 ಇದೆ ಅಂತ ಹೇಳಿದರೆ 24 ಇದೆ. ಇದನ್ನು ನಾನು ಸೆಲ್ ಮಾಡ್ತೀನಿ, ಇಲ್ಲಿ ಸೆಲ್ ಅಂತ ಕೊಟ್ಟೆ. ಸೊ ನೆಕ್ಸ್ಟ್ ನಾವು ಕಾಲ್ ಆಪ್ಷನನ್ನು ನೋಡಬೇಕು. ಸೊ ಇಲ್ಲಿ ನೀವು ಪುಟ್ನ ಡೆಲ್ಟಾ ನೋಡಿದ ತಕ್ಷಣ ಪುಟ್ನ ಪ್ರೈಸ್ ಇಲ್ಲಿ ನೋಡ್ಬೋದು, 44 ರುಪೀಸಲ್ಲಿ ನಾನು ಇದನ್ನು ಸೆಲ್ ಮಾಡ್ತೀನಿ. ನೆಕ್ಸ್ಟ್ ನೀವು ಕಾಲ್ ಆಪ್ಷನಲ್ಲಿ 24 ಡೆಲ್ಟಾ ಎಲ್ಲಿ ಅಂತ ನೋಡಿದಾಗ ಇಲ್ಲಿ 23 ಡೆಲ್ಟಾ ಇದೆ. ಇದರ ಪ್ರೈಸನ್ನು ನಾವು ನೋಡಿದಾಗ 33 ಇದೆ. ಸೊ ಅದಕ್ಕೆ ಏನು ಮಾಡಬೇಕು, ನಾರ್ಮಲಿ ಈ ರೀತಿ ಡಿಫ್ರೆನ್ಸ್ ಇರುತ್ತೆ. ಹೆಚ್ಚಿನ ಸಮಯದಲ್ಲಿ ಪುಟ್ ಆಪ್ಷನ್ನ ಪ್ರೈಸ್ ಜಾಸ್ತಿ ಇರುತ್ತೆ, ಕಾಲ್ ಆಪ್ಷನ್ನ ಪ್ರೈಸ್ ಕಡಿಮೆ ಇರುತ್ತೆ ನಾರ್ಮಲಿ ಮೆಜಾರಿಟಿ ಟೈಮ್. ಸೊ ನಾವಿಲ್ಲಿ ಪುಟ್ ಆಪ್ಷನ್ನ ಡೆಲ್ಟಾ ನೋಡಿದ್ವಿ, ಇದರ ಪ್ರೈಸು 44 ಇತ್ತು. ನೆಕ್ಸ್ಟ್ ಕಾಲ್ ಆಪ್ಷನ್ ಸೈಡಲ್ಲಿ ಡೆಲ್ಟಾ ನೋಡಬೇಕು ಅಂತಿಲ್ಲ, 44 ರುಪೀಸ್ನ ಈಕ್ವಲ್ ಇರುವ ಆಪ್ಷನನ್ನು ಸೆಲ್ ಮಾಡಿದರೆ ಆಯಿತು. ಸೊ 44 ರುಪೀಸ್ ಪ್ರೈಸ್ ನೋಡ್ತಾ ಹೋದಾಗೆ 47 ಇಲ್ಲಿ ಈಕ್ವಲ್ ಇದೆ. ಸೊ ಅದರ ಡೆಲ್ಟಾ 29 ಇದೆ. ಸೊ ತೊಂದರೆ ಇಲ್ಲ, ಯಾಕಂದರೆ ನಾವು ಪುಟ್ ಆಪ್ಷನನ್ನು 44 ರುಪೀಸಲ್ಲಿ ಸೆಲ್ ಮಾಡಿದ್ದೀವಿ, ನಾವು ಆಲ್ಮೋಸ್ಟ್ ಪ್ರೀಮಿಯಮನ್ನು ಮ್ಯಾಚ್ ಮಾಡಬೇಕು. ನೆಕ್ಸ್ಟ್ ನೋಡಿದರೆ 33 ಆಗುತ್ತೆ, 10 ರುಪೀಸ್ ಡಿಫ್ರೆನ್ಸ್ ಆಗುತ್ತೆ, ನಿಯರೆಸ್ಟ್ ಇರುವಂಥದ್ದು 47 ಆಗುತ್ತೆ. ಸೊ ಇಲ್ಲಿ ನಾನು ಇದನ್ನು ಸೆಲ್ ಮಾಡ್ತೀನಿ. ಇದು ನೇಕೆಡ್ ಸೆಲ್ ಆಯಿತು. ಈಗ ನಮಗೆ ಹೆಜ್ ಬೇಕು, ನಾವು ನೇಕೆಡ್ ಸೆಲ್ಲನ್ನು ಮಾಡ್ತಾ ಹೋಗೋದಿಲ್ಲ, ಅನ್ಲಿಮಿಟೆಡ್ ಲಾಸನ್ನು ತಗೊಳ್ಳೋದಿಲ್ಲ. ಸೊ ನಾನಿಲ್ಲಿ ಅನಲೈಸ್ ಅಂತ ಕೊಟ್ಟರೆ ಇಲ್ಲಿ ಬರುತ್ತೆ ನೋಡಿ, ಈ ಸ್ಟ್ರಾಟಜಿ ಅನಾಲಿಸಿಸ್. ಇಲ್ಲಿ ಮ್ಯಾಕ್ಸ್ ಲಾಸ್ ಅನ್ಲಿಮಿಟೆಡ್ ಬರುತ್ತೆ, ಮ್ಯಾಕ್ಸ್ ಪ್ರಾಫಿಟ್ ಪರ್ ಲಾಟಿಗೆ ಇಲ್ಲಿ 4600 ಬರುತ್ತೆ. ಬಟ್ ನಮಗೆ ಈ ಅನ್ಲಿಮಿಟೆಡ್ ಲಾಸನ್ನು ತಗೊಂಡು ಹೋಗಲಿಕ್ಕೆ ರೆಡಿ ಇಲ್ಲ. ಸೊ ನಾವಲ್ಲಿ ಹೆಜ್ಜನ್ನು ಮಾಡ್ತೀವಿ. ಸೊ ಹೆಜ್ ಯಾವ ರೀತಿ ಮಾಡ್ತೀವಿ, ನಾವಿಲ್ಲಿ 21,950 ಪುಟ್ಟನ್ನು ಸೆಲ್ ಮಾಡಿದ್ದೀನಿ, 100 ಸ್ಟ್ರೈಕ್ ಬಿಟ್ಟು ನಾನು ಬೈ ಮಾಡ್ತೀನಿ. ಸೊ ಅಂತೇಳಿದರೆ 21,850 OTM ಪುಟ್ಟನ್ನು ಇಲ್ಲಿ ಬೈ ಮಾಡ್ತೀನಿ. ಅದೇ ರೀತಿ ಕಾಲ್ ಆಪ್ಷನಲ್ಲಿ 22,300ನ್ನು ನಾನು ಸೆಲ್ ಮಾಡಿದ್ದೀನಿ. ನೆಕ್ಸ್ಟ್ 100 OTM ಕಾಲ್ ಆಪ್ಷನಲ್ಲಿ 22,400ನ್ನು ಅಗೈನ್ ಇಲ್ಲಿ ಬೈ ಮಾಡ್ತೀನಿ. ಈಗ ಇದು ಹೆಜ್ಜಾಯಿತು. ಸೊ ಇಲ್ಲಿ ಅಗೈನ್ ನಾನು ಅನಲೈಸನ್ನು ಚೆಕ್ ಮಾಡಿದರೆ ಇಲ್ಲಿ ನಾವು ನೋಡ್ಬೋದು, ನನ್ನ max loss at any cost 2900 ಅಥವಾ 3000 ಅಂತ ಕರಿಬೋದು. ಅದೇ ರೀತಿ ನನ್ನ ಮ್ಯಾಕ್ಸ್ ಪ್ರಾಫಿಟ್ 2000 ಆಯಿತು. ಇದು ಈ ಸ್ಟ್ರಾಟಜಿ. ಇಲ್ಲಿ ನಾವು ಮೇನ್ ನೋಡಬೇಕಾದಂಥದ್ದು ನಮ್ಮ ರಿಸ್ಕನ್ನು ಕಂಟ್ರೋಲ್ ಮಾಡಬೇಕು. ಯಾವಾಗ ಈ ರಿಸ್ಕ್ ರಿವಾರ್ಡ್ 2ಕ್ಕಿಂತ ಜಾಸ್ತಿ ಇದ್ದರೆ ಆ ರೀತಿ ಸ್ಟ್ರಾಟಜಿಯನ್ನು ನಾವಿಲ್ಲಿ ಐರನ್ ಕಾಂಡರಲ್ಲಿ ಬಿಲ್ಡ್ ಮಾಡಲಿಕ್ಕೆ ಹೋಗಬಾರ್ದು. ಈ ಮ್ಯಾಕ್ಸ್ ಲಾಸನ್ನು ನಾವು ಯಾವತ್ತೂ ತಗೊಳ್ಳೋದಿಲ್ಲ, ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅದನ್ನು ಕಮ್ಮಿ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಬಟ್ ಇನ್ ಕೇಸ್ ಇವತ್ತು ನಾವು ಇಂಪ್ಲಿಮೆಂಟ್ ಮಾಡ್ತೀವಿ, ನಾಳೆ ಮಾರ್ಕೆಟ್ ಓಪನ್ ಆಗುವಾಗ 3% ಗ್ಯಾಪ್ ಅಪ್ ಅಥವಾ 3% ಗ್ಯಾಪ್ ಡೌನ್ ಆಯಿತು ಅಂತ ಹೇಳಿದ್ರೆ, ದೊಡ್ಡ ಗ್ಯಾಪ್ ಡೌನ್ ಅಥವಾ ಗ್ಯಾಪ್ ಅಪ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ರಿಸ್ಕ್ ಬರುತ್ತೆ. ಈ ಒಂದು ಮ್ಯಾಕ್ಸ್ ರಿಸ್ಕ್ ಬರದಿದ್ರೂ ಕೂಡ ಈ ಮ್ಯಾಕ್ಸ್ ರಿಸ್ಕ್ನ ಮೆಜಾರಿಟಿ ನಾವಲ್ಲಿ ಕಳ್ಕೊಳ್ತೀವಿ in case big gap up ಅಥವಾ ಗ್ಯಾಪ್ ಡೌನ್ ಆಯಿತು ಅಂತ ಹೇಳಿದ್ರೆ. ಅದಕ್ಕೋಸ್ಕರ ನಿಮ್ಮ ಪ್ರಾಫಿಟ್ಗಿಂತ ಮೋರ್ ದೆನ್ 2 ಟೈಮ್ಸ್ ರಿಸ್ಕ್ ಇಟ್ಕೊಳ್ಬೇಡಿ ಈ ರೀತಿ ಸ್ಟ್ರಾಟಜಿಯಲ್ಲಿ. ಇಲ್ಲಿ ಏನಾಗುತ್ತೆ, ನಮ್ಮ ಬ್ರೇಕ್ ಇವನನ್ನು ನಾವು ನೋಡ್ಬೋದು 21,910, ಅದೇ ರೀತಿ 22,340 ಅಪ್ಪರ್ ಸೈಡಲ್ಲಿ, 21,910 ಲೋವರ್ ಸೈಡಲ್ಲಿ. ಕರೆಂಟ್ ಲೆವೆಲ್ಗಿಂತ 1% ಮಾರ್ಕೆಟ್ ಅಪ್ ಆರ್ ಡೌನ್ ಹೋಯಿತು ಅಂತೇಳಿ ನಾವಿಲ್ಲಿ ಲಾಸನ್ನು ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೀವು ಹೆಜ್ಜನ್ನು ದೂರ ಮಾಡ್ತಾ ಹೋದಾಗ ನಿಮ್ಮ ಲಾಸ್ ದೂರ ಆಗ್ತಾ ಹೋಗುತ್ತೆ. ಅದೇ ರೀತಿ ಇಲ್ಲಿ ಪ್ರಾಫಿಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ನೀವು 3000 ಪ್ರಾಫಿಟನ್ನು ಮಾಡ್ಕೊಂಡ್ರಿ, ಅದೇ ರೀತಿ ನಿಮ್ಮ ಮ್ಯಾಕ್ಸ್ ಲಾಸಲ್ಲಿ 10,000 ಆಯಿತು ಅಂತ ಇಟ್ಕೊಳ್ಳಿ, ನೀವು ದೂರದ ಹೆಜ್ಜನ್ನು ಬೈ ಮಾಡ್ತೀರಿ. ಇನ್ ಕೇಸ್ ನಾಳೆ ಮಾರ್ಕೆಟ್ 2% ಗ್ಯಾಪ್ ಡೌನ್ ಓಪನ್ ಆಯಿತು ಅಂತ ಹೇಳಿದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಮ್ಯಾಕ್ಸ್ ಪ್ರಾಫಿಟ್ ಏನು 3000 ಇತ್ತು, ಅದಕ್ಕಿಂತ ಜಾಸ್ತಿ ಲಾಸನ್ನು ನೀವು ಅಲ್ಲಿ ಮಾಡ್ಕೊಳ್ತಾ ಹೋಗ್ತೀರಿ. ಸೊ ಅದಕ್ಕೋಸ್ಕರ ನಿಮ್ಮ ರಿಸ್ಕು ಕೂಡ ಕಂಟ್ರೋಲಲ್ಲಿ ಇರಬೇಕಾಗತ್ತೆ. ಇಲ್ಲಿ 1.5 ಇದೆ, 2000 ನಿಮ್ಮ ಪ್ರಾಫಿಟ್ ಇದೆ, 3000 ನಿಮ್ಮ ಲಾಸ್ ಇದೆ. ಸೊ ಇಲ್ಲಿ 2ಕ್ಕಿಂತ ಜಾಸ್ತಿ ಇಟ್ಕೊಳ್ಬೇಡಿ. ಇನ್ ಕೇಸ್ 2000 ನಿಮ್ಮ ಪ್ರಾಫಿಟ್ ಇತ್ತು ಅಂತೇಳಿ ಈ ಲಾಸ್ 4000ಕ್ಕಿಂತ ಜಾಸ್ತಿ ಹೋಗೋದಾಗೆ ನೀವು ನೋಡ್ಕೊಳ್ಳಿ. ಈ ರೀತಿ ಒಂದು ಸ್ಟ್ರಾಟಜಿಯನ್ನು ನಾವು ಬಿಲ್ಡ್ ಮಾಡ್ಕೊಳ್ಳುವಂಥದ್ದು. ಸೊ ನೆಕ್ಸ್ಟ್ ಇಲ್ಲಿ ನಾವು ಬ್ರೇಕ್ ಇವನನ್ನು ನೋಡ್ತೀವಿ. ಸೊ 1.1% ಅಪ್ಪರ್ ಲೆವೆಲಲ್ಲಿ, ಲೋವರ್ ಲೆವೆಲಲ್ಲಿ 0.8% ಇದೆ. ಈ ರೇಂಜ್ಗಿಂತ ಈ 21,910 ಲೋವರ್ ಲೆವೆಲಲ್ಲಿ, 22,340 ಅಪ್ಪರ್ ಲೆವೆಲಲ್ಲಿ, ಕರೆಂಟ್ಲಿ 22,100ರಲ್ಲಿ ಮಾರ್ಕೆಟ್ ಇದೆ. ಸೊ ಈ ಅಪ್ಪರ್ ಆರ್ ಲೋವರ್ ಬ್ರೇಕ್ ಇವನನ್ನು ಮಾರ್ಕೆಟ್ ಬ್ರೇಕ್ ಮಾಡಿದಾಗ ನಮಗೆ ಇಲ್ಲಿ ಲಾಸ್ ಆಗ್ತಾ ಹೋಗುತ್ತೆ. ಇದು ಬ್ರೇಕ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ. ನಾನು ವೀಕ್ಲಿ ಸ್ಟ್ರಾಟಜಿನ ಇಂಪ್ಲಿಮೆಂಟ್ ಮಾಡ್ತಾ ಇರುವಂಥದ್ದು, ಪೊಸಿಷನಲ್ ಸ್ಟ್ರಾಟಜಿನ ಇಂಪ್ಲಿಮೆಂಟ್ ಮಾಡ್ತಾ ಇರುವಂಥದ್ದು. ನೆಕ್ಸ್ಟ್ 1 ವೀಕಲ್ಲಿ ಮಾರ್ಕೆಟ್ ಈಸಿಯಾಗಿ 1% ಅಪ್ ಆರ್ ಡೌನ್ ಹೋಗ್ಬೋದು. ಈ ರೀತಿ ಹೋದಾಗ ನಾವೇನು ಮಾಡಬೇಕಾಗತ್ತೆ, ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಮ್ಮ ರಿಸ್ಕನ್ನು ಕಡಿಮೆ ಮಾಡ್ತಾ ಹೋಗಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನಾವೀಗ ಒಂದು ಸಿಮ್ಯುಲೇಟರ್ನ ಮೂಲಕ ಎಕ್ಸಾಂಪಲನ್ನು ನೋಡೋಣ. ಸೊ ಇದು ನಾನು ತೋರಿಸಿದ್ದು ಸೆನ್ಸಿಬಲಲ್ಲಿ. ನೀವು ಸೆನ್ಸಿಬಲಲ್ಲಿ ಈ ರೀತಿ ಸ್ಟ್ರಾಟಜಿನ ಹಾಕೊಂಡು ಅದರ ರಿಸ್ಕ್, ಅದೇ ರೀತಿ ಅದರ ರಿವಾರ್ಡನ್ನು ಕೂಡ ನೋಡ್ಕೊಳ್ಬೋದು. ಅದೇ ರೀತಿ ನೀವು ಇದರಲ್ಲಿ ಎಕ್ಸಿಕ್ಯೂಟ್ ಕೂಡ ಮಾಡ್ಬೋದು ನಿಮ್ಮ ಬ್ರೋಕರ್ ಮುಖಾಂತರ. ಅದೇ ರೀತಿ ಈ ಹೆಜ್ಜಿಂಗ್ ಸ್ಟ್ರಾಟಜಿನ ನೀವು ಎಕ್ಸಿಕ್ಯೂಟ್ ಮಾಡುವಾಗ ಇಲ್ಲಿ ಬೈ ಲೆಗ್ ಇರುತ್ತೆ, ಅದೇ ರೀತಿ ಸೆಲ್ ಲೆಗ್ ಇರುತ್ತೆ. ನೀವು ಫಸ್ಟ್ ಬೈ ಲೆಗ್ಗನ್ನೇ ಎಕ್ಸಿಕ್ಯೂಟ್ ಮಾಡಬೇಕು. ಅದೇ ರೀತಿ ಎಕ್ಸಿಟ್ ಮಾಡುವಾಗ ಸೆಲ್ ಲೆಗ್ಗನ್ನು ಫಸ್ಟ್ ಎಕ್ಸಿಟ್ ಮಾಡಿ ನೆಕ್ಸ್ಟ್ ಬೈ ಲೆಗ್ಗನ್ನು ಎಕ್ಸಿಟ್ ಮಾಡಬೇಕು. ಫಸ್ಟ್ ಇನಿಷಿಯೇಟ್ ಮಾಡುವಾಗ ಬೈ ಲೆಗ್ಗನ್ನು ಫಸ್ಟ್ ತೊಗೊಳ್ಬೇಕು, ನೆಕ್ಸ್ಟ್ ಸೆಲ್ ಲೆಗ್ಗನ್ನು ತೊಗೊಳ್ಬೇಕು. ಅದೇ ರೀತಿ ಎಕ್ಸಿಟ್ ಮಾಡುವಾಗ ಫಸ್ಟ್ ಸೆಲ್ ಲೆಗ್ಗನ್ನು ಎಕ್ಸಿಟ್ ಮಾಡಿ ನೆಕ್ಸ್ಟ್ ಬೈ ಲೆಗ್ಗನ್ನು ಎಕ್ಸಿಕ್ಯೂಟ್ ಮಾಡಬೇಕು. ಯಾಕೆ ಹೇಳಿದರೆ ಮಾರ್ಜಿನ್ ಬೆನಿಫಿಟ್ಗೋಸ್ಕರ ಈ ರೀತಿ ನೀವು ಮಾಡಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ನಾವೊಂದು ಸಿಮ್ಯುಲೇಟರ್ ಮುಖಾಂತರ ಬ್ಯಾಕ್ ಟೆಸ್ಟ್ ಮಾಡಿ ನೋಡೋಣ, ಯಾವ ರೀತಿ ಮಾರ್ಕೆಟ್ ಮೂವ್ ಆದಾಗೆ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಬೋದು ಅಂತ. ನಾನು ಅಲ್ಗೋ ಟೆಸ್ಟ್ನ ಸಿಮ್ಯುಲೇಟರ್ನಲ್ಲಿ ಇದ್ದೀನಿ. ಸೊ ಅಲ್ಗೋ ಟೆಸ್ಟ್ ಅಂತ ಒಂದು ಪ್ಲಾಟ್ಫಾರ್ಮ್ ಇದೆ, algotest.in ಅಂತ. ಅಲ್ಲಿ ಸಿಮ್ಯುಲೇಟರ್ ಅಂತ ಒಂದು ಸೆಕ್ಷನ್ ಇದೆ. ಇಲ್ಲಿ ನಾವು ಯಾವುದೊಂದು ಆಪ್ಷನ್ ಸ್ಟ್ರಾಟಜಿಯನ್ನು ಸಿಮ್ಯುಲೇಟ್ ಮಾಡಿ ನೋಡ್ಬೋದು, ಈ ಸ್ಟ್ರಾಟಜಿ ಈ ಹಿಂದೆ ಯಾವ ರೀತಿ ವರ್ಕ್ ಆಗಿದೆ ಅಂತ ನೋಡ್ಬೋದು. ಸೊ ನಾನು ನಿಫ್ಟಿ ಎಕ್ಸಾಂಪಲನ್ನೇ ತಗೊಳ್ತೀನಿ. ನಾನಿಲ್ಲಿ ನಿಫ್ಟಿಯ ಆಪ್ಷನ್ ಚೈನನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಎಕ್ಸ್ಪೈರಿಯನ್ನು ಸೆಲೆಕ್ಟ್ ಮಾಡ್ತೀನಿ. 21 ಮಾರ್ಚ್ನ ಆಲ್ರೆಡಿ ಆಗಿರುವಂಥ ಎಕ್ಸ್ಪೈರಿಯನ್ನು ಸೆಲೆಕ್ಟ್ ಮಾಡ್ತೀನಿ. ಡೇಟ್ ಇಲ್ಲಿ ನಾವು ನೋಡ್ಬೋದು, 21 ಮಾರ್ಚ್ ದಿನ ಥರ್ಸ್ಡೇ ದಿನ ನಿಫ್ಟಿ ಎಕ್ಸ್ಪೈರಿ ಆಯಿತು. ಸೊ ನಾನು ಹೇಳಿದೆ ಈ ಸ್ಟ್ರಾಟಜಿಯನ್ನು ನಾನು ಮಂಡೇ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ. 21 ಮಾರ್ಚ್ನ ಎಕ್ಸ್ಪೈರಿ ಸ್ಟ್ರಾಟಜಿಯನ್ನು ಮಾಡಬೇಕು ಅಂತ ಹೇಳಿದ್ರೆ 18th March ದಿನ ನಾನಿಲ್ಲಿ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡಬೇಕಾಗತ್ತೆ, ಟ್ರೇಡನ್ನು ತಗೊಳ್ಬೇಕಾಗತ್ತೆ. ಸೊ 18th March ದಿನ ನಾನಿಲ್ಲಿ ತಗೊಳ್ತೀನಿ. ಇಲ್ಲಿ ಆಪ್ಷನ್ ಚೈನ್ ಬಂತು, ಇಲ್ಲಿ ಡೇಟ್ ಬಂತು 18th March 9:16 time. ನಾನು 9:30 ನಂತರ ತಗೊಳ್ತೀನಿ, ಟೈಮನ್ನು ಜಾಸ್ತಿ ಮಾಡ್ತೀನಿ. ಈಗ ಇಲ್ಲಿ 9:31 ಆಯಿತು, 9:30. ಸೊ ನಾನೇನು ಮಾಡ್ತೀನಿ, ಮಂಡೇ 9:30ಗೆ ಈ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡ್ತೀನಿ. ನಿಫ್ಟಿಯಲ್ಲಿ ಇಮಿಡಿಯೇಟ್ ಎಕ್ಸ್ಪೈರಿಯ ಸ್ಟ್ರೈಕನ್ನು ಎಕ್ಸಿಕ್ಯೂಟ್ ಮಾಡ್ತೀನಿ. ಸೊ ಇಲ್ಲಿ ನನಗೆ ಆಪ್ಷನ್ ಚೈನ್ ಬಂತು. ನಾನೇನು ಹೇಳಿದೆ, 25 ಡೆಲ್ಟಾಕ್ಕಿಂತ ಕಡಿಮೆ ಇರುವ ಆಪ್ಷನನ್ನು ಸೆಲ್ ಮಾಡಬೇಕು. ಈ ಸೈಡ್ ಇರುವಂಥದ್ದು ಪುಟ್ ಆಪ್ಷನ್. ಇಲ್ಲಿ ನಾವು ನೋಡ್ಬೋದು ಪುಟ್ ಆಪ್ಷನ್ LTP delta, ಅದೇ ರೀತಿ ಸ್ಟ್ರೈಕ್ ಪ್ರೈಸ್ ಇಲ್ಲಿದೆ, ಕಾಲ್ ಆಪ್ಷನ್ LTP delta ಇದೆ. ಸೊ ನಾನೇನು ನೋಡ್ತೀನಿ, ಫಸ್ಟ್ ಪುಟ್ ಆಪ್ಷನ್ನ ಡೆಲ್ಟಾ ನೋಡ್ತೀವಿ. ಸೇಮ್ ನೀವು ಸೆನ್ಸಿಬಲಲ್ಲಿ ನೋಡಿದ ಹಾಗೆ ಇಲ್ಲಿ ಕೂಡ ನೋಡ್ಬೋದು. ಸೊ ನೀವು ಲೈವ್ ಎಕ್ಸಿಕ್ಯೂಷನ್ ಮಾಡಬೇಕು ಅಂತ ಹೇಳಿದ್ರೆ ಸೆನ್ಸಿಬಲಲ್ಲಿ ನೋಡ್ಬೋದು. ಇದು ಕೇವಲ ಬ್ಯಾಕ್ ಟೆಸ್ಟ್ ಮಾಡಲಿಕ್ಕೆ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ಸೊ 9:30 ಹೊತ್ತಿಗೆ 0.24 ಡೆಲ್ಟಾ ಇದೆ. ಇಲ್ಲಿ ನಾವು ನೋಡ್ಬೋದು ಕರೆಂಟ್ಲಿ 22,050ಯಲ್ಲಿ ನಿಫ್ಟಿ ಇರುವಂಥದ್ದು. 21,800ನ ಪುಟ್ ಆಪ್ಷನ್ನ ಸ್ಟ್ರೈಕ್ ನನಗೆ ಇಲ್ಲಿ ಸಿಗ್ತಾ ಇದೆ. ಪುಟ್ ಆಪ್ಷನ್ ನಾನು ಸೆಲ್ ಮಾಡ್ತೀನಿ, ಒಂದು 5 ಲಾಟ್ ಅಂತ ಇಟ್ಕೊಳ್ಳೋಣ. ನಾನು ಆಗಲೇ ಹೇಳಿದೆ ಸೆಲ್ ಮಾಡಿ ನೆಕ್ಸ್ಟ್ 100 ಸ್ಟ್ರೈಕ್ ಬಿಟ್ಟು ಬೈ ಮಾಡಬೇಕು. 800 ಸೆಲ್ ಮಾಡ್ತೀನಿ, 700 ಪುಟ್ ಆಪ್ಷನ್ ನಾನಿಲ್ಲಿ ಬೈ ಮಾಡ್ತೀನಿ. ಸೊ ನೀವು ಎಕ್ಸಿಕ್ಯೂಟ್ ಮಾಡುವಾಗ ಫಸ್ಟ್ ಬೈ ಲೆಗ್ಗನ್ನು ಎಕ್ಸಿಕ್ಯೂಟ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಸಿಮ್ಯುಲೇಟರ್ಗೆ ತೋರಿಸುವಾಗ ಇಲ್ಲಿ ಸೆಲ್ ಫಸ್ಟ್ ಮಾಡಿ ನೆಕ್ಸ್ಟ್ ಬೈ ತೋರಿಸ್ತಾ ಇದ್ದೀನಿ. ಸೊ ನಾನು 21,800 ಸೆಲ್ ಮಾಡಿದೆ 53 ರುಪೀಸ್ ಅಥವಾ 54 ರುಪೀಸಲ್ಲಿ. ನೆಕ್ಸ್ಟ್ ಕಾಲ್ ಆಪ್ಷನ್ 54 ರುಪೀಸ್ನ ಕಾಲ್ ಆಪ್ಷನನ್ನು ಈಕ್ವಲೆಂಟನ್ನು ನಾನಿಲ್ಲಿ ಸೆಲ್ ಮಾಡಬೇಕಾಗತ್ತೆ. ಸೊ 54 ಈಕ್ವಲೆಂಟ್ ಇರುವಂಥದ್ದು ಇಲ್ಲಿ 22,250 58 ರುಪೀಸಲ್ಲಿದೆ, ಸ್ವಲ್ಪ ಡಿಫ್ರೆನ್ಸ್ ಇದೆ. ನೀವು ನೆಕ್ಸ್ಟ್ ಬಂದರೆ 44 ಆಗುತ್ತೆ, 10 ರುಪೀಸ್ ಡಿಫ್ರೆನ್ಸ್ ಆಗುತ್ತೆ, ಡಿಫ್ರೆನ್ಸ್ ಜಾಸ್ತಿ ಆಗುತ್ತೆ. ಸೊ ನಾವಿಲ್ಲಿ ಡೆಲ್ಟಾ ನ್ಯೂಟ್ರಲ್ ಮಾಡ್ತಾ ಇದ್ದೀವಿ. ಸೊ ಡೆಲ್ಟಾ ನ್ಯೂಟ್ರಲ್ ಅಂತ ಹೇಳಿದ್ರೆ ನನ್ನ ಬಯಾಸ್ ನ್ಯೂಟ್ರಲ್ ಇದೆ, ನಾನು ಅಪ್ ಹೋಗುತ್ತೆ ಅಂತ ಡಿಸಿಷನನ್ನು ತಗೊಳ್ತಿಲ್ಲ ಅಥವಾ ಮಾರ್ಕೆಟ್ ಡೌನ್ ಬರುತ್ತೆ ಅಂತ ಡಿಸಿಷನನ್ನು ತಗೊಳ್ತಾ ಇಲ್ಲ. ಮಾರ್ಕೆಟಲ್ಲಿ ನಾನು ನ್ಯೂಟ್ರಲ್ ಇದ್ದೀನಿ, ಒಂದು ಕಾಲನ್ನು ಸೆಲ್ ಮಾಡ್ತಾಯಿದ್ದೀನಿ, ಅದೇ ರೀತಿ ಪುಟ್ಟನ್ನು ಸೆಲ್ ಮಾಡ್ತಾಯಿದ್ದೀನಿ, ಸೇಮ್ ಡೆಲ್ಟಾ ಇರುವಂಥ ಪುಟ್ಟನ್ನು ಸೆಲ್ ಮಾಡ್ತಾ ಇದ್ದೀನಿ. ಸೊ ನೀವು ಪ್ರೀಮಿಯಮನ್ನು ಮ್ಯಾಚ್ ಮಾಡಿದರೆ ಡೆಲ್ಟಾವನ್ನು ಮ್ಯಾಚ್ ಮಾಡಿದ ಹಾಗೆ. ಅಗೈನ್ ನಾನಿಲ್ಲಿ 22,250 ಕಾಲನ್ನು ಸೆಲ್ ಮಾಡ್ತೀನಿ, 100 ರುಪೀಸ್ ಬಿಟ್ಟು ಕಾಲನ್ನು ಬೈ ಮಾಡ್ತೀನಿ. 250 ಸೆಲ್ ಮಾಡಿದೆ, 350 ಬೈ ಮಾಡಿದೆ. ಇಲ್ಲಿ ನಮಗೆ ಪೇ ಆಫ್ ಗ್ರಾಫ್ ಸಿಕ್ತು, ಯಾವ ರೀತಿ ಈ ಸ್ಟ್ರಾಟಜಿ ವರ್ಕ್ ಆಗುತ್ತೆ ಅಂತ. ಇಲ್ಲಿ ಪೊಸಿಷನ್ಗೆ ಬಂದಾಗ ನಾವು ನೋಡ್ಬೋದು, ಇಲ್ಲಿ 22,800 put sell, 22,250 call sell, ಅದೇ ರೀತಿ 22,350 call buy, 21,700 put buy ಆಗಿದೆ. ಸೊ ಇಲ್ಲಿ ನಾವೀಗ ನೋಡ್ಬೋದು ಮ್ಯಾಕ್ಸ್ ಪ್ರಾಫಿಟ್ ನನಗೆ 10,000 ಆಗುತ್ತೆ, ಅದೇ ರೀತಿ ಮ್ಯಾಕ್ಸ್ ಲಾಸ್ 14,000 ಆಗುತ್ತೆ. ರಿಸ್ಕ್ ರಿವಾರ್ಡ್ ನಮ್ಮ ಫೇವರೇಬಲ್ ಇದೆ, ನಾವು 10,000 ಲಾಸ್ ಮಾಡ್ಕೊಳ್ತೀವಿ ಬೆಸ್ಟ್ ಕೇಸಲ್ಲಿ. ವರ್ಸ್ಟ್ ಕೇಸಲ್ಲಿ ಕಳ್ಕೊಂಡ್ರೆ ಇನ್ ಕೇಸ್ ನಾಳೆನೇ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಯಿತು ಅಂತ ಹೇಳಿದರೆ 14,000 ಮ್ಯಾಕ್ಸಿಮಮ್ ಲಾಸ್ ಇರುವಂಥದ್ದು, 14,000 ಆಗೋದಿಲ್ಲ. ಯಾಕೆ ಕೇಳಿದರೆ ಎಕ್ಸ್ಪೈರಿಗೆ ಇನ್ನೂ ಟೈಮ್ ಇದೆ, ಮೇ ಬಿ 10,000 ಆಗ್ಬೋದು, 12,000 ಆಗ್ಬೋದು. ನಾವು ಬೆಸ್ಟ್ ಕೇಸಲ್ಲಿ 10,000 ಪ್ರಾಫಿಟ್ ಮಾಡಿದರೆ ಅಷ್ಟನ್ನೇ ನಾವು ಮೇ ಬಿ ವರ್ಸ್ಟ್ ಕೇಸಲ್ಲಿ ಕಳ್ಕೊಳ್ಬೋದು. ಇಲ್ಲಿ ನಾವು ಮಾರ್ಜಿನನ್ನು ನೋಡ್ಬೋದು. ಇಲ್ಲಿ ಜಾಸ್ತಿ ಮಾರ್ಜಿನ್ ತೋರಿಸ್ತಾ ಇದೆ ನಿಮಗೆ. 4 lakh to 5 lakh margin ಸಾಕಾಗತ್ತೆ 5 ಲಾಟನ್ನು ಈ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ. ನಾವು 5 ಲ್ಯಾಕನ್ನೇ ತೊಗೊಂಡು ಹೋಗೋಣ, ನೆಕ್ಸ್ಟ್ ಅಡ್ಜಸ್ಟ್ಮೆಂಟ್ಗೆ ಬೇಕಿದ್ರೆ ಇರಲಿ ಅಂತ. ಇಲ್ಲಿ ನಮ್ಮ ಬ್ರೇಕ್ ಇವನನ್ನು ನಾವು ನೋಡ್ಬೋದು, 21,758 ಲೋವರ್ ಲೆವೆಲಲ್ಲಿ, ಅದೇ ರೀತಿ 22,293 ಹೈಯರ್ ಲೆವೆಲಲ್ಲಿ. ಕರೆಂಟ್ಲಿ ಸ್ಪಾಟ್ 22,000 ಇದೆ ಅಂತ ಇಟ್ಕೊಳ್ಳಿ. ಎಕ್ಸಾಕ್ಟ್ಲಿ 1.2% ಅಪ್, ಅದೇ ರೀತಿ ಎಕ್ಸಾಕ್ಟ್ಲಿ 1.2% ಡೌನ್ ಸೈಡ್ ನಮ್ಮ ಬ್ರೇಕ್ ಇವನ್ ಆಗುತ್ತೆ. ಕರೆಂಟ್ ಲೆವೆಲ್ಗಿಂತ 1.2% ಅಪ್ ಹೋದರೆ ಅಥವಾ 1.2% ಡೌನ್ ಬಂದರೆ ನಮಗೆ ಇಲ್ಲಿ ಲಾಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಈ ಬ್ರೇಕ್ ಇವನ್ ಬ್ರೀಚ್ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕೆ ಕೇಳಿದರೆ ಇನ್ನು 4-5 ದಿನ ಮಾರ್ಕೆಟ್ಗೆ ಟೈಮ್ ಇದೆ. ಸೊ ಹಾಗಾಗಿ ನಾವಿಲ್ಲಿ ಅಡ್ಜಸ್ಟ್ಮೆಂಟನ್ನು ಕೂಡ ಮಾಡಬೇಕಾಗುತ್ತೆ. ಸೊ ಯಾವ ರೀತಿ ನಾವು ಅಡ್ಜಸ್ಟ್ಮೆಂಟ್ ಮಾಡೋದು ಅಂತ ನೆಕ್ಸ್ಟ್ ನೋಡ್ತಾ ಹೋಗೋದನ್ನ ಮಾರ್ಕೆಟ್ ಮೂವ್ ಆಗ್ತಾ ಹೋದಾಗೆ. ನೆಕ್ಸ್ಟ್ ನಾನು ಎವ್ರಿ 30 ಮಿನಿಟ್ ಮಾರ್ಕೆಟನ್ನು ಮೂವ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ 30 ಮಿನಿಟ್ ಕೊಟ್ಟಾಗ ನೆಕ್ಸ್ಟ್ ಪ್ರೀಮಿಯಮಲ್ಲಿ ಏನು ಚೇಂಜಸ್ ಆಯಿತು ಅಂತ ಇಲ್ಲಿ ತೋರಿಸ್ತಾ ಹೋಗುತ್ತೆ. ನೆಕ್ಸ್ಟ್ ಪುಟ್ ಪ್ರೀಮಿಯಮ್ ಜಾಸ್ತಿ ಆಯಿತು, ಕಾಲ್ ಪ್ರೀಮಿಯಮ್ ಕಮ್ಮಿ ಆಯಿತು. ನಮ್ಮ MTM ನಾವು ನೋಡ್ಬೋದು. ಇಲ್ಲಿ ನೋಡ್ತಾ ಹೋಗಿ ಎಷ್ಟು ಯಾವ ಟೈಮಲ್ಲಿ ಯಾವ ರೀತಿ ಪ್ರಾಫಿಟ್ ಆಗ್ತಾ ಹೋಗುತ್ತೆ ಅಂತ. ಸೊ ನೆಕ್ಸ್ಟ್ ಅಗೇನ್ 30 ಮಿನಿಟ್ ಮಾರ್ಕೆಟ್ನಲ್ಲಿ ಮೂಮೆಂಟ್ ಬಂದಾಗ ಏನಾಯಿತು ಅಂತ ಇಲ್ಲಿ ಪ್ರೀಮಿಯಮ್ ಚೇಂಜಸ್ ಆಗ್ತಾ ಹೋಗ್ತಾ ಇರುತ್ತೆ, ನಾವು ನೋಡ್ಬೋದು. ನಾವು ಅಡ್ಜಸ್ಟ್ಮೆಂಟನ್ನು ಯಾವಾಗ ಮಾಡ್ಬೋದು? ಸೊ ಇಲ್ಲಿ ಎರಡು ರೀತಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೋದು. ಸೊ ಮೇಯ್ನಾಗಿ ಬೇಸಿಕ್ ಇರುವ ಅಡ್ಜಸ್ಟ್ಮೆಂಟ್ ಈ ಬ್ರೇಕ್ ಇವನ್ ಲೆವೆಲ್ ಏನಿದೆ, ಸೊ ಈ ಲೆವೆಲ್ ಮಾರ್ಕೆಟ್ ಬ್ರೀಚ್ ಮಾಡ್ತಾ ಹೋದಾಗೆ ನಾವಿಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಬ್ರೇಕ್ ಇವನ್ ಲೆವೆಲ್ ಅಪ್ಪರ್ ಲೆವೆಲಲ್ಲಿ 22,930 ಇದೆ. ಸೊ ಮಾರ್ಕೆಟ್ ಸ್ಪಾಟ್ ಪ್ರೈಸ್ 22,930ಗೆ ಹೋದಾಗ ನಾವಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳೋದು. ಅಥವಾ 21,758ಗೆ ಲೋವರ್ ಲೆವೆಲಲ್ಲಿದೆ, ಆ ಬ್ರೇಕ್ ಇವನ್ನ ಮಾರ್ಕೆಟಲ್ಲಿ ಟಚ್ ಮಾಡ್ತು ಅಂತ ಹೇಳಿದರೆ ಆವಾಗ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳುವಂಥದ್ದು ಒಂದು ಮೆಥಡ್. ಸೊ ಇನ್ನೊಂದು ಮೆಥಡ್ ಇರುವಂಥದ್ದು ಪ್ರೀಮಿಯಂ ತುಂಬ ಇಂಬ್ಯಾಲೆನ್ಸ್ ಆದಾಗ ನಾವಿಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಪುಟ್ 60 ಇದೆ, ಅದೇ ರೀತಿ ಕಾಲ್ 39 ಇದೆ. ಈಗ ಏನು ಇಂಬ್ಯಾಲೆನ್ಸ್ ಆಗಲಿಲ್ಲ. ನಾವು ಇನಿಷಿಯೇಟ್ ಮಾಡುವಾಗ ಆಲ್ಮೋಸ್ಟ್ ಈಕ್ವಲೆಂಟನ್ನು ಇನಿಷಿಯೇಟ್ ಮಾಡಿದ್ದೀವಿ, ಬಟ್ ತುಂಬ ಇಂಬ್ಯಾಲೆನ್ಸ್ ಆಯಿತು ಅಂತೇಳಿ ಫಾರ್ ಎಕ್ಸಾಂಪಲ್ ಪ್ರೀಮಿಯಮ್ನ ಮಧ್ಯೆ ಡಿಫ್ರೆನ್ಸ್ ತುಂಬ ಜಾಸ್ತಿ ಆಯಿತು ಮಾರ್ಕೆಟ್ ಕ್ಲೋಸಿಂಗ್ ಟೈಮಲ್ಲಿ, ಅಥವಾ ಯಾವುದೋ ಒಂದು ಟೈಮಲ್ಲಿ ಪ್ರೀಮಿಯಮ್ನ ಡಿಫ್ರೆನ್ಸ್ ತುಂಬ ಜಾಸ್ತಿ ಆಯಿತು. ಒಂದು ಪ್ರೀಮಿಯಮ್ಗೆ ಕಂಪೇರ್ ಮಾಡಿದಾಗ ಅದರ 4 ಪಟ್ಟು 5 ಪಟ್ಟು ಇನ್ನೊಂದು ಪ್ರೀಮಿಯಮ್ ಇತ್ತು ಅಂತ ಹೇಳಿದರೆ ಆಗ ಮೇ ಬಿ ನಾವು ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳುವಂಥದ್ದು. ಅದು ನಮಗೆ ಬಿಟ್ಟಂಥದ್ದು. ಬೇಸಿಕ್ ಅಡ್ಜಸ್ಟ್ಮೆಂಟ್ ಇರುವಂಥದ್ದು ಈ ಬ್ರೇಕ್ ಇವನ್ ಪಾಯಿಂಟನ್ನು ಮಾರ್ಕೆಟ್ ಬ್ರೇಕ್ ಮಾಡಿದಾಗ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳುವಂಥದ್ದು. ನಾವಿಲ್ಲಿ ಪ್ರೀಮಿಯಮ್ ತುಂಬ ಇಂಬ್ಯಾಲೆನ್ಸ್ ಆದಾಗ ಅಡ್ಜಸ್ಟ್ಮೆಂಟನ್ನು ಮಾಡಿಕೊಳ್ಳುವ ಯಾವ ರೀತಿ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ನೋಡೋಣ. ನೆಕ್ಸ್ಟ್ ಅಗೇನ್ ನಾನು ಮಾರ್ಕೆಟನ್ನು 1 ಅವರ್ ಮುಖಾಂತರ ಮುಂದೆ ಹೋಗ್ತಾ ಹೋಗ್ತೀನಿ. ಈಗ ನೀವು ಇಲ್ಲಿ ಪ್ರಾಫಿಟನ್ನು ನೋಡ್ಬೋದು, ಅದೇ ರೀತಿ ಪ್ರೀಮಿಯಮನ್ನು ನೋಡ್ಬೋದು. ಪ್ರೀಮಿಯಮ್ ಚೇಂಜ್ ಆಗ್ತಾ ಹೋಗುತ್ತೆ ಮಾರ್ಕೆಟ್ ಮೂವ್ ಆದ ಹೋದಾಗೆ. ಟೈಮ್ ನೀವು ನೋಡ್ಬೋದು 18th March 1:30ಗೆ ಈ ರೀತಿ ಇದೆ. 18th March ದಿನ 3 ಗಂಟೆಗೆ ನಾವು ನೋಡ್ಬೋದು ಮಾರ್ಕೆಟ್ ಕ್ಲೋಸಿಂಗ್ ಟೈಮ್ ಹತ್ರ ಆಲ್ಮೋಸ್ಟ್ ಅಲ್ಲೇ ಇದೆ. ತುಂಬ ನಮ್ಮ ಬ್ರೇಕ್ ಇವನ್ ಹತ್ರ ಏನೂ ಬಂದಿಲ್ಲ. ಅದೇ ರೀತಿ ಪ್ರೀಮಿಯಂ ಕೂಡ ತುಂಬ ಏನು ಇಂಬ್ಯಾಲೆನ್ಸ್ ಆಗಿಲ್ಲ. ಒಂದು 30 ಇದೆ, ಇನ್ನೊಂದು 60 ಇದೆ, ಸ್ವಲ್ಪ ಚೇಂಜ್ ಆಗಿದೆ, ಬಟ್ ಹ್ಯೂಜ್ ಇಂಬ್ಯಾಲೆನ್ಸ್ ಏನು ಆಗಲಿಲ್ಲ. ಅದೇ ರೀತಿ ನಮ್ಮ ಬ್ರೇಕ್ ಇವನ್ ಪಾಯಿಂಟ್ ಒಳಗಡೆ ಇರೋದ್ರಿಂದ ನಾವೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾಗಿಲ್ಲ.
ಸೊ ನೆಕ್ಸ್ಟ್ ಅಗೇನ್ ನಾನು 15 ಮಿನಿಟ್ ಮುಖಾಂತರ ಮಾರ್ಕೆಟನ್ನು ಮೂವ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಇಲ್ಲಿ 19th March 9:30ಗೆ ಮಾರ್ಕೆಟಲ್ಲಿ ಯಾವ ರೀತಿ ಚೇಂಜಸ್ ಆಗಿದೆ ಅಂತ ನಾವು ನೋಡ್ಬೋದು. ಈ ರೀತಿ ಪ್ರೀಮಿಯಂ ಚೇಂಜಸ್ ಆಗ್ತಾ ಹೋಗುತ್ತೆ. ಅಗೇನ್ ನಾನು ಮುಂದುವರಿಸ್ತಾ ಹೋಗ್ತೀನಿ. ಇಲ್ಲಿ ಮಾರ್ಕೆಟ್ ಡೌನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಪುಟ್ ಆಪ್ಷನ್ ಪ್ರೀಮಿಯಂ ಜಾಸ್ತಿ ಆಯಿತು. ಅದೇ ರೀತಿ ಕಾಲ್ ಆಪ್ಷನ್ ಪ್ರೀಮಿಯಂ ಕಮ್ಮಿ ಆಗ್ತಾ ಬರ್ತಾ ಇದೆ. ಯಾವುದೋ ಒಂದು ಪಾಯಿಂಟ್ಗೆ ಬಂದಾಗ ಈ ಕಾಲ್ ಆಪ್ಷನ್ ಮಾರ್ಕೆಟ್ ಇನ್ನೂ ಡೌನ್ ಬರ್ತಾ ಹೋದಾಗ ಕಾಲ್ ಆಪ್ಷನ್ ಪ್ರೀಮಿಯಂ ತುಂಬ ಕಡಿಮೆ ಆಗುತ್ತೆ. ಅಲ್ಲಿ ಡಿಕೆ ಆಗಲಿಕ್ಕೆ ಏನೂ ಇರುವುದಿಲ್ಲ. ಈ ಪ್ರೈಸ್ ಈ ಸ್ಟ್ರೈಕ್ ATMಗೆ ಹತ್ತಿರ ಆಗ್ತಾ ಹೋಗುತ್ತೆ. ಹಾಗಾಗಿ ಇದರ ಪ್ರೈಸ್ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಅಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೇಕು. ಈಗ 10 10 ಟೈಮ್ ಅಗೇನ್ 15 ಮಿನಿಟ್ ನಾನು ಮುಂದುವರೆದೆ. ಈಗ ನಾವಿಲ್ಲಿ ನೋಡ್ಬೋದು ಮಾರ್ಕೆಟ್ ಡೌನ್ ಬರ್ತಾ ಇದೆ, ಈ ಪ್ರೀಮಿಯಂನ ಡಿಫ್ರೆನ್ಸ್ ಜಾಸ್ತಿ ಆಗ್ತಾ ಹೋಯ್ತು. ನೆಕ್ಸ್ಟ್ 5 ಮಿನಿಟ್ ನೋಡ್ತೀನಿ. ಈಗ ನೀವು ನೋಡಿ ಇಲ್ಲಿ 1 ರೂಪಾಯಿ ಡೌನ್ ಆಯಿತು, ಇಲ್ಲಿ ಜಾಸ್ತಿ ರೈಸ್ ಆಗ್ತಾ ಹೋಯಿತು. ಅದೇ ರೀತಿ ಇದರ ಡಿಫ್ರೆನ್ಸನ್ನು ನಾವು ನೋಡ್ಬೋದು. 20 80 4 ಟೈಮ್ಸ್ ಈ ಕಾಲ್ನ 4 ಟೈಮ್ಸ್ ಪುಟ್ಟಿದೆ. ಸೊ ಈ ಟೈಮಲ್ಲಿ ನಾವು ಈ ರೀತಿ ಇಂಬ್ಯಾಲೆನ್ಸ್ ಆದಾಗ ನಾವು ಅಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೋದು. ಸೊ ಯಾವ ರೀತಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳೋದು? ಸೊ ಈ ಪ್ರೀಮಿಯಂ ಇಂಬ್ಯಾಲೆನ್ಸ್ ಆಗಿದೆ, ನಾವು ಡೆಲ್ಟಾ ನ್ಯೂಟ್ರಲ್ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದೀವಿ, ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ಪ್ರೀಮಿಯಮನ್ನು ಮ್ಯಾಚ್ ಮಾಡ್ಕೊಳ್ಬೇಕು. ನಾವು ಇನಿಷಿಯಲಿ ಏನು ಮಾಡಿದ್ದು, ಮ್ಯಾಚ್ ಮಾಡಿದ್ದು ಪ್ರೀಮಿಯಂ, ಈಗಲೂ ಕೂಡ ಪ್ರೀಮಿಯಮನ್ನು ಮ್ಯಾಚ್ ಮಾಡಬೇಕು. ಯಾವ ರೀತಿ ಮ್ಯಾಚ್ ಮಾಡಬೇಕು? ನಾವು ಕಾಲ್ ಲೆಗ್ ತುಂಬ ಕಡಿಮೆ ಆಗಿದೆ, ಅದೇ ರೀತಿ ಕಾಲ್ ಲೆಗ್ ನಮಗೆ ಇಲ್ಲಿ ಪ್ರಾಫಿಟನ್ನು ಕೊಡ್ತಾ ಇದೆ. ಸೊ ಅದನ್ನು ನಾವು ಎಕ್ಸಿಟ್ ಮಾಡಬೇಕು. ಕಾಲ್ ಬೈ ಹಾಗೆ ಸೆಲ್ಲನ್ನು ಎರಡು ಎಕ್ಸಿಟ್ ಮಾಡ್ತೀನಿ. ಸೊ 81 ರುಪೀಸ್ನ ಕಾಲನ್ನು ನಾನು ಈಗ ಸೆಲ್ ಮಾಡಬೇಕು. ಸೊ ಆಪ್ಷನ್ ಚೈನ್ಗೆ ಅಗೇನ್ ಬರ್ತೀನಿ ನಾನು. ಇಲ್ಲಿ ಕಾಲ್ ಸೈಡ್ ನೋಡ್ತೀನಿ, 81 ರುಪೀಸ್ಗೆ ನಿಯರೆಸ್ಟ್ ಇರುವಂಥದ್ದು ಇಲ್ಲಿ 77, 22,000ನ ಕಾಲ್ ಆಪ್ಷನ್ ಏನಿದೆ 77 ರುಪೀಸಲ್ಲಿದೆ. ಸೊ ಇದನ್ನು ನಾನು ಸೆಲ್ ಮಾಡ್ತೀನಿ. ಇದು ನಿಯರೆಸ್ಟು 81, 5 ಲಾಟ್ ಸೆಲ್ ಮಾಡ್ತೀನಿ. ಸೆಲ್ ಮಾಡಿ ಅಗೇನ್ 100 ಪಾಯಿಂಟ್ ಬಿಟ್ಟು ನಾನು ಅಗೇನ್ ಬೈ ಮಾಡ್ತೀನಿ. ಸೊ ನೀವು ಎಕ್ಸಿಕ್ಯೂಟ್ ಮಾಡುವಾಗ ಬೈಯನ್ನು ಫಸ್ಟ್ ಮಾಡಬೇಕಾಗತ್ತೆ, ನೆಕ್ಸ್ಟ್ ಕಾಲನ್ನು ಸೆಲ್ ಮಾಡಬೇಕಾಗತ್ತೆ. ಸೊ ಈಗ ನಾನು ಅಡ್ಜಸ್ಟ್ಮೆಂಟ್ ಮಾಡ್ತೀನಿ. ಈಗ ಆಲ್ಮೋಸ್ಟ್ ಪ್ರೀಮಿಯಂ ಮ್ಯಾಚ್ ಆಯಿತು, ಪುಟ್ 81, ಅದೇ ರೀತಿ ಕಾಲ್ 77 ಅಲ್ಲಿದೆ. ಸೊ ಈಗ ನಾವು ನಮ್ಮ ಪ್ರಾಫಿಟ್ ಆ್ಯಂಡ್ ಲಾಸನ್ನು ನೋಡೋಣ. ನಮ್ಮ ಮ್ಯಾಕ್ಸ್ ಪ್ರಾಫಿಟ್ 16 ಹೋಯಿತು, ಜಾಸ್ತಿ ಆಯಿತು. ಅದೇ ರೀತಿ ನನ್ನ ಲಾಸ್ ಇಲ್ಲಿ ಕಡಿಮೆ ಆಯಿತು. ಅದೇ ರೀತಿ ಇನ್ನೊಂದು ನಾವು ನೋಡಬೇಕಾದಂಥದ್ದು ನಮ್ಮ ಬ್ರೇಕ್ ಇವನ್ ಅಗೇನ್ ಈಗ ಕಡಿಮೆ ಆಯಿತು. ಫಸ್ಟ್ 1.2 ಇತ್ತು ಸ್ಪಾಟಿಂದ, ಈಗ ಕಡಿಮೆ ಆಗಿ 0.8 ಬಂತು. ಬ್ರೇಕ್ ಇವನ್ ಕೂಡ ಕಮ್ಮಿ ಆಗ್ತಾ ಹೋಯಿತು. ಅಗೇನ್ ನಾವಿಲ್ಲಿ ನೋಡ್ಬೋದು, ನಾವಿಲ್ಲಿ ಮಿಡ್ಲ್ ಪಾಯಿಂಟಲ್ಲೇ ಅಗೈನ್ ಬಂದಿದ್ದೀವಿ. ಆಲ್ಮೋಸ್ಟ್ ಡೆಲ್ಟಾ ನಮ್ದೀಗ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ಮಾರ್ಕೆಟ್ ಮೂವ್ ಆಗ್ತಾ ಹೋದಾಗೆ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಅಗೈನ್ 30 ಮಿನಿಟ್ ಪ್ರಕಾರ ನಾನು ಇದನ್ನು ಮೂವ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಪ್ರಾಫಿಟ್ ನಮಗೆ ಆಗ್ತಾ ಇದೆ. ಇದುವರೆಗೂ ನಮಗೇನು ಹ್ಯೂಜ್ ಲಾಸ್ ಆಗಲಿಲ್ಲ, ನಾವು ಪ್ರೀಮಿಯಮನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಈಗ ನಾವು ಎಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಸೊ ನೆಕ್ಸ್ಟ್ ಯಾವಾಗ ಈ ಸೆಲ್ ಲೆಗ್ಗನ್ನು ಟಚ್ ಮಾಡುತ್ತೆ ಮಾರ್ಕೆಟ್, ಆವಾಗ ನಾವಲ್ಲಿ ನೆಕ್ಸ್ಟ್ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಳುವಂಥದ್ದು. ನಾರ್ಮಲಿ ಏನು ಮಾಡ್ತಾರೆ, ಈ ಬ್ರೇಕ್ ಇವನ್ ಪಾಯಿಂಟನ್ನು ಟಚ್ ಮಾಡಿದಾಗ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ. ಸೊ ನಾನಿಲ್ಲಿ ಏನು ಮಾಡ್ತೀನಿ, ಸೆಲ್ ಲೆಗ್ಗನ್ನು ಟಚ್ ಮಾಡಿದ ಕೂಡಲೇ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ತೀನಿ. ಈ ಸ್ಟ್ರಾಟಜಿಯಲ್ಲಿ ನಾವು ಕೇವಲ ಒಂದು 3 ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಂಡು ನಮ್ಮ ರಿಸ್ಕನ್ನು ಕಡಿಮೆ ಮಾಡ್ಕೊಳ್ಬೋದು. ಬಟ್ ಬೇರೆ ಅಡ್ಜಸ್ಟ್ಮೆಂಟನ್ನು ಕೂಡ ಮಾಡ್ಕೊಳ್ಬೋದು. ಆಲ್ರೆಡಿ ಒಂದು ಅಡ್ಜಸ್ಟ್ಮೆಂಟ್ ನಮ್ದು ಇಲ್ಲಿ ಆಯಿತು. ಸೊ ನೆಕ್ಸ್ಟ್ ನಾವು ನೋಡಬೇಕಾದಂತೂ ಈ ಸೆಲ್ ಲೆಗ್ಗಳನ್ನು ನೋಡಬೇಕಾಗತ್ತೆ. ಸೆಲ್ ಲೆಗ್ ಯಾವುದು, ಪುಟ್ಟಲ್ಲಿ ಮಾರ್ಕೆಟ್ 21,800ಗೆ ಬಂತ ಅಥವಾ ಹೈಯರ್ ಲೆವೆಲಲ್ಲಿ ಮಾರ್ಕೆಟ್ 22,000ಗೆ ಹೋಯ್ತಾ ಅಂತ ನೋಡಬೇಕಾಗತ್ತೆ. ಸೊ ಕರೆಂಟ್ಲಿ ಮಾರ್ಕೆಟ್ 21,840ಯಲ್ಲಿದೆ, 21,800ಗೆ ಬರಲಿಲ್ಲ. ಸೊ ನೆಕ್ಸ್ಟ್ ಅಗೇನ್ 30 ಮಿನಿಟಲ್ಲಿ ನಾನು ಮೂವ್ ಮಾಡ್ತಾ ಹೋಗ್ತೀನಿ.
19th March 3 ಗಂಟೆ ಹೊತ್ತಿಗೆ 21,820ಯಲ್ಲಿದೆ ಮಾರ್ಕೆಟ್. ಸೊ ಅಗೇನ್ ನಾನು ನೆಕ್ಸ್ಟ್ ಡೇಗೆ ಅದನ್ನು ಕ್ಯಾರಿ ಮಾಡ್ತೀನಿ, ಏನೂ ಅಡ್ಜಸ್ಟ್ಮೆಂಟ್ ಮಾಡೋದಿಲ್ಲ. ಯಾಕೆ ಹೇಳಿದರೆ ನನ್ನ ರಿಸ್ಕ್ ಇಲ್ಲಿ ಕಂಟ್ರೋಲಲ್ಲೇ ಇದೆ. ಸೊ ಈಗ ಮಾರ್ಕೆಟ್ ಇಲ್ಲಿ ರೇಂಜನ್ನು ಬ್ರೀಚ್ ಮಾಡ್ತು. ಸೊ ನಾನು ಅಗೇನ್ 5 ಮಿನಿಟ್ ಹಿಂದೆ ಹೋಗಿ ನೋಡ್ತೀನಿ, ಈ ಹಿಂದೆ ಏನಾದರೂ ಬ್ರೀಚ್ ಮಾಡಿದೆ ಅಂತ. ಸೊ 5 ಮಿನಿಟಲ್ಲಿ ನಾವು ನೋಡಿದಾಗ ಅಟ್ಲೀಸ್ಟ್ ನಾವೊಂದು 5 ಮಿನಿಟ್ ಟೈಮನ್ನು ಕೊಡಬೇಕಾಗತ್ತೆ. ಸೊ 5 ಮಿನಿಟಲ್ಲಿ ಈ ರೇಂಜನ್ನು ಬ್ರೀಚ್ ಮಾಡ್ತು ಅಂತೇಳಿ ನಾವಿಲ್ಲಿ ನೆಕ್ಸ್ಟ್ ಇಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಯಾವ ರೀತಿ ಅಡ್ಜಸ್ಟ್ಮೆಂಟನ್ನು ಮಾಡೋದು? ಇಲ್ಲಿ ಏನಾಯಿತು, ಮಾರ್ಕೆಟ್ ಪುಟ್ ಸೆಲ್ ಮಾಡಿದೆ ಲೆವೆಲ್ಗಿಂತ ಕೆಳಗಡೆ ಬಂತು, ಪ್ರೀಮಿಯಂ ಕೂಡ ಇಲ್ಲಿ ಇಂಬ್ಯಾಲೆನ್ಸ್ ಆಯಿತು. ಪ್ರೀಮಿಯಮ್ ಇಲ್ಲಿ 29 ಇದೆ, ಹಾಗೆ ಪುಟ್ಟಿದು 97 ಇದೆ. ಸೊ ನಾನು ಅಗೈನ್ ಕಾಲನ್ನು ಎಕ್ಸಿಟ್ ಮಾಡ್ತೀನಿ. ಈಗ ಎರಡು ಕಾಲನ್ನು ಎಕ್ಸಿಟ್ ಮಾಡ್ತೀನಿ. ಈಗ ಏನು ಮಾಡ್ತೀನಿ, ನಾನು ಯಾವ ಲೆಗ್ನ ಪುಟ್ಟನ್ನು ಸೆಲ್ ಮಾಡ್ತೀನಿ ಅದೇ ಲೆಗ್ನ ಕಾಲನ್ನು ಕೂಡ ಸೆಲ್ ಮಾಡ್ತೀನಿ. ಸೊ 21,800 ಕಾಲನ್ನು ಸೆಲ್ ಮಾಡ್ತೀನಿ, 5 ಲಾಟ್. ಅಗೇನ್ 100 ಪಾಯಿಂಟ್ ಬಿಟ್ಟು ನಾನು ಬೈ ಮಾಡ್ತೀನಿ ಹೆಜ್ಜನ್ನು. ಸೊ ಈಗ ಏನಾಯ್ತು, ಇದೊಂದು ಐರನ್ ಫ್ಲೈ ಸ್ಟ್ರಾಟಜಿ ಆಯಿತು. ಇನಿಷಿಯಲ್ ನಾವು ಐರನ್ ಕಾಂಡರನ್ನು ಮಾಡ್ತೀವಿ. ಸೊ ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಪ್ರೀಮಿಯಮನ್ನು ಮ್ಯಾಚ್ ಮಾಡ್ತೀವಿ. ಅಗೇನ್ ನೆಕ್ಸ್ಟ್ ರೇಂಜ್ ಬ್ರೇಕ್ ಆಯಿತು ಅಂತ ಹೇಳಿದರೆ ನಾವು ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಂಡು ಅದನ್ನು ಐರನ್ ಫ್ಲೈ ಮಾಡ್ತೀವಿ. ಸೊ ಈಗ ಏನಾಯಿತು, ನಮ್ಮ ರಿಸ್ಕ್ 1800ಗೆ ಬಂತು. ಮ್ಯಾಕ್ಸ್ ರಿಸ್ಕ್ ಇಲ್ಲಿ ಈ ಟ್ರೇಡಲ್ಲಿ ವರ್ಸ್ಟ್ ಕೇಸಲ್ಲಿ ನಮಗೆ ಮ್ಯಾಕ್ಸ್ ಲಾಸ್ ಆಗುವಂಥದ್ದು 1800. ಅದೇ ರೀತಿ ಮ್ಯಾಕ್ಸ್ ಪ್ರಾಫಿಟ್ ನಮಗೆ 23,200 ಆಗುವಂಥದ್ದು. ಬಟ್ ಅದು ರೇರ್ ಕೇಸಲ್ಲಿ ಯಾವಾಗ ಕೇಳಿದರೆ ಮಾರ್ಕೆಟ್ ನಾನು ಸೆಲ್ ಮಾಡಿದಂಥ ಸ್ಟ್ರೈಕ್ ಪ್ರೈಸಲ್ಲಿ ಕ್ಲೋಸ್ ಆಯಿತು ಅಂತ ಹೇಳಿದರೆ ಮಾತ್ರ ನಮಗೆ ಈ ಮ್ಯಾಕ್ಸ್ ಪ್ರಾಫಿಟ್ ಆಗುವಂಥದ್ದು. ಸೊ ಅದು ತುಂಬ ರೇರ್. ಪ್ರೊಬಬಿಲಿಟಿ ಆಫ್ ಪ್ರಾಫಿಟ್ ನೋಡಿ 28%ಗೆ ಬಂತು. ಅದೇ ರೀತಿ ಬ್ರೇಕ್ ಇವನ್ನ ನಾವು ನೋಡ್ಬೋದು 0.5%ಗೆ ಬಂತು. ಕರೆಂಟ್ ಲೆವೆಲ್ಗಿಂತ 0.5% ಅಪ್ ಆರ್ 0.5% ಡೌನ್ ಬಂದಾಗ ನನಗೆ ಇಲ್ಲಿ ಲಾಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಪ್ರಾಬಬಿಲಿಟಿ ಹೈ ಇರುವಂಥದ್ದು. ನಿಫ್ಟಿಯಲ್ಲಿ 0.5% ಮೂವ್ ಆಗುವಂಥದ್ದು ಈಸಿ. ಸೊ ಇಲ್ಲಿ ನಾವು ಎರಡನೇ ಅಡ್ಜಸ್ಟ್ಮೆಂಟನ್ನು ಮಾಡಿದ್ದೀವಿ. ಇನ್ನು ಒಂದು ಅಡ್ಜಸ್ಟ್ಮೆಂಟ್ ಇದೆ. ಸೊ ಅದನ್ನು ಮಾಡಿಕೊಂಡ್ರೆ ನಮ್ಮ ಇಲ್ಲಿ ಅಡ್ಜಸ್ಟ್ಮೆಂಟ್ ಮುಗೀತು. ನೆಕ್ಸ್ಟ್ ಹಾಗೆ ನಾವು ಮಾರ್ಕೆಟನ್ನು ಮೂವ್ ಮಾಡ್ತಾ ಹೋಗೋಣ, 30 ಮಿನಿಟ್ ಟೈಮಲ್ಲಿ ಮೂವ್ ಮಾಡ್ತಾ ಹೋಗೋಣ. ಈಗ ಬ್ರೇಕ್ ಇವನ್ ರೇಂಜಲ್ಲಿದೆ. ನೆಕ್ಸ್ಟ್ ಅಡ್ಜಸ್ಟ್ಮೆಂಟ್ ನಾವು ಯಾವಾಗ ಮಾಡಬೇಕು, ಈ ಬ್ರೇಕ್ ಇವನ್ ರೇಂಜ್ ಏನಿದೆ ಇದು ಬ್ರೇಕ್ ಆದಾಗ ನಾವು ಅಡ್ಜಸ್ಟ್ಮೆಂಟನ್ನು ಮಾಡಬೇಕು. ಇನ್ ಕೇಸ್ ಡೌನ್ ಸೈಡಲ್ಲಿ 21,700ಕ್ಕಿಂತ ಕೆಳಗಡೆ ಮಾರ್ಕೆಟ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಅಂತೇಳಿ, ಅದೇ ರೀತಿ 21,893ಕ್ಕಿಂತ ಅಪ್ಸೈಡ್ ಮಾರ್ಕೆಟ್ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಅಂತೇಳಿ ನಾವು ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೇಕು. ಕರೆಂಟ್ಲಿ 21,743 ಇದೆ. ಈ ಸ್ಪಾಟ್ ಲೆವೆಲನ್ನು ನೀವು ನೋಡ್ತಾ ಹೋಗಿ ನಿಮ್ಗೆ ಗೊತ್ತಾಗುತ್ತೆ. ಈಗ ಆಲ್ಮೋಸ್ಟ್ ನಮ್ಮ ಹೈಯರ್ ಬ್ರೇಕ್ ಇವನನ್ನು ರೀಚ್ ಮಾಡಲಿಕ್ಕೆ ಬರ್ತಾ ಇದೆ, ಮಾರ್ಕೆಟ್ ಅಪ್ ಹೋಗ್ತಾ ಇದೆ ಅಂತ. 15 ಮಿನಿಟಲ್ಲಿ ನಾನು ನೋಡಿದಾಗ ಅಗೇನ್ ಬ್ರೇಕ್ ಇವನನ್ನು ಬ್ರೀಚ್ ಮಾಡಿದೆ. ನೆಕ್ಸ್ಟ್ ಅಗೇನ್ ನಾನು 5 ಮಿನಿಟ್ ಹಿಂದೆ ಹೋಗಿ ನೋಡ್ತೀನಿ. ಸೊ ಈಗ ಈ ಬ್ರೇಕ್ ಇವನ್ ಪಾಯಿಂಟನ್ನು ಬ್ರೀಚ್ ಮಾಡಲಿಕ್ಕೆ ರೆಡಿ ಆಗ್ತಿದೆ ಮಾರ್ಕೆಟ್. ಈಗ ನಾನಿಲ್ಲಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೇಕು. ಸೊ ಕರೆಂಟ್ಲಿ 2300 ಪ್ರಾಫಿಟ್ ಆಗ್ತಿದೆ. ಸೊ ಇಲ್ಲಿ ನಿಮ್ಮ ಹತ್ರ ಎರಡು ಆಪ್ಷನ್ ಇದೆ. ಒಂದ, ನೀವು ಈ ಟ್ರೇಡನ್ನು ಪ್ರಾಫಿಟ್ ಆಗ್ತಾಯಿದೆ, ಸೊ ಇಲ್ಲಿಂದ ಎಕ್ಸಿಟ್ ಮಾಡ್ಬೋದು. ಇಲ್ಲ ಇನ್ನೊಂದು ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಲಾಸ್ ಫ್ರೀ ಮಾಡ್ಕೊಳ್ಬೋದು. ಲಾಸ್ ಫ್ರೀ ಮಾಡಿ ಇಲ್ಲಿ ಎರಡು ರೀತಿ ಅಡ್ಜಸ್ಟ್ಮೆಂಟನ್ನು ಮಾಡೋದು. ಒಂದು ಲಾಸ್ ಫ್ರೀ ಮಾಡದೇ ಇರುವಂಥದ್ದು, ಇನ್ನೊಂದು ಲಾಸ್ ಫ್ರೀ ಮಾಡುವಂಥದ್ದು. ಫಸ್ಟ್ ಲಾಸ್ ಫ್ರೀ ಮಾಡದೇ ಇರುವಂಥದ್ದು ಯಾವ ರೀತಿ ಅಂತ ನಾನಿಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಈಗ ಏನಾಗಿದೆ, ಹೈಯರ್ ಲೆವೆಲಲ್ಲಿ ಮಾರ್ಕೆಟ್ ಒಂದು ಬ್ರೇಕ್ ಔಟನ್ನು ಕೊಟ್ಟಿದೆ ನಮ್ಮ ರೇಂಜ್ಗಿಂತ. ಸೊ ಕಾಲ್ ನಮಗಿಲ್ಲಿ ಪ್ರಾಫಿಟನ್ನು ಮಾಡ್ತಾಯಿದೆ. ಸೊ ನಾವೇನು ಮಾಡಿದ್ದೀವಿ, ಇಲ್ಲಿ ಕಾಲ್ ಬೈ ಮಾಡಿದ್ದೀವಿ, ಈ 21,900 ಹೆಜ್ಜೆಯನ್ನು ಬೈ ಮಾಡಿದ್ದೀವಿ, ಅದು ಪ್ರಾಫಿಟನ್ನು ಮಾಡ್ತಾಯಿದೆ. ಸೊ ಆ ಪ್ರಾಫಿಟ್ ಲೆಗ್ಗನ್ನು ನಾನು ಎಕ್ಸಿಟ್ ಮಾಡ್ತೀನಿ. 21,900ನ ಪ್ರಾಫಿಟ್ ಲೆಗ್ಗನ್ನು ಎಕ್ಸಿಟ್ ಮಾಡ್ತೀನಿ. ಎಕ್ಸಿಟ್ ಮಾಡಿ ಏನು ಮಾಡ್ತೀನಿ, ನಾನಿಲ್ಲಿ ಕಾಲ್ ಸೆಲ್ ಮಾಡಿದ್ದು ಎಷ್ಟು, 21,800, ಹೆಜ್ ಬೈ ಮಾಡಿದ್ದು 21,900. ಅಗೇನ್ ನಾನು ಸೆಲ್ ಮಾಡಿದ ಕಾಲ್ನ ಹತ್ತಿರ ಹೆಜ್ಜನ್ನು ಬೈ ಮಾಡ್ತೀನಿ. ಇನಿಷಿಯಲಿ ನಾನು ಬೈ ಮಾಡಿದ 21,900, ಈಗ ನಾನು ಅಗೈನ್ ಕಾಲನ್ನು ಇನ್ನೂ ಹತ್ತಿರಕ್ಕೆ ತೊಗೊಂಡು ಹೋಗ್ತೀನಿ, ಸೆಲ್ ಮಾಡಿದ ಲೆಗ್ನ ಹತ್ತಿರಕ್ಕೆ ತೊಗೊಂಡು ಹೋಗ್ತೀನಿ. ಅಂದರೆ 21,800 ಕಾಲನ್ನು ನಾನು ಅಗೈನ್ ಬೈ ಮಾಡ್ತೀನಿ. ಸೊ ಈಗ ನೀವು ನೋಡ್ಬೋದು, ಈಗ ಮಾರ್ಕೆಟ್ ಎಷ್ಟು ಅಪ್ ಹೋದರೂ ನನಗೆ ಪ್ರಾಫಿಟ್ ಗ್ಯಾರಂಟಿ. ಬಟ್ ಲೋವರ್ ಲೆವೆಲಲ್ಲಿ ರಿಸ್ಕ್ ಕೂಡ ನೋಡ್ಬೋದು, 9,000 ರಿಸ್ಕ್ ಆಯಿತು, ಪ್ರಾಫಿಟ್ ಇಲ್ಲಿ 15,000 ಆಯಿತು. ಮಾರ್ಕೆಟ್ ಅಪ್ ಹೋಗ್ತಾ ಹೋದಾಗೆ ನನಗೆ ಇಲ್ಲಿ ಪ್ರಾಫಿಟ್ ಬರುತ್ತೆ. ಪ್ರಾಫಿಟ್ 15,000 ಬರೋದಿಲ್ಲ, ಅದು ಮ್ಯಾಕ್ಸ್ ಪ್ರಾಫಿಟ್. 15,000 ಪ್ರಾಫಿಟ್ ಬರಬೇಕಾದ್ರೆ ಮಾರ್ಕೆಟ್ ನಾನು ಸೆಲ್ ಮಾಡಿದ 21,800ರಲ್ಲಿ ಕ್ಲೋಸಿಂಗನ್ನು ಕೊಡಬೇಕು, ಅದು ತುಂಬ ರೇರ್. ಬಟ್ ಅಪ್ಪರ್ ಲೆವೆಲಲ್ಲಿ ಮಾರ್ಕೆಟ್ ಮೇಲೆ ಹೋಗ್ತಾ ಹೋದಾಗ ಎಕ್ಸ್ಪೈರಿ ಡೇ ದಿನ ಇಲ್ಲಿ ನಾವು ನೋಡ್ಬೋದು ಪ್ರಾಫಿಟ್ 3,300 ತೋರಿಸ್ತಾ ಹೋಗ್ತದೆ. ಎಷ್ಟು ಮೇಲೆ ಹೋದರೂ ನನಗೆ ಮ್ಯಾಕ್ಸ್ ಪ್ರಾಫಿಟ್ 3,300 ಆಗುತ್ತೆ. ಬಟ್ ಒಂದು ರಿಸ್ಕ್ ಇರುವಂಥದ್ದು, ಇನ್ ಕೇಸ್ ನಾಳೆ ಗ್ಯಾಪ್ ಡೌನ್ ಆಯಿತು ಅಂತ ಹೇಳಿದರೆ ಮಾರ್ಕೆಟಲ್ಲಿ ಇಲ್ಲಿ ನನಗೆ ಲಾಸ್ ಆಗುತ್ತೆ. ಸೊ ಅದಕ್ಕೆ ನಾನು ಇಲ್ಲಿ ರಿಸ್ಕ್ ಫ್ರೀಯನ್ನು ಮಾಡ್ಕೊಳ್ಬೋದು. ರಿಸ್ಕ್ ಫ್ರೀ ಯಾವಾಗ ಮಾಡ್ಬೋದು ಕೇಳಿದರೆ, ನಮ್ಮ ಐರನ್ ಫ್ಲೈ ಪ್ರಾಫಿಟಲ್ಲಿ ಇತ್ತು, ಆಗ ನಮ್ಮ ಬ್ರೇಕ್ ಇವನ್ ಬ್ರೇಕ್ ಆಯಿತು ಅಂತೇಳಿ ಆಗ ಮಾತ್ರ ನಾವಲ್ಲಿ ರಿಸ್ಕ್ ಫ್ರೀ ಮಾಡಲಿಕ್ಕೆ ಆಗುತ್ತೆ. ಸೊ ಒಂದಷ್ಟು ಡೀಸೆಂಟ್ ಪ್ರಾಫಿಟಲ್ಲಿ ನಮ್ಮ ಐರನ್ ಫ್ಲೈ ಇತ್ತು, ಆವಾಗ ನಮ್ಮ ರೇಂಜ್ ಬ್ರೇಕ್ ಆಯಿತು, ಐರನ್ ಫ್ಲೈಯ ರೇಂಜ್ ಏನು ಬ್ರೇಕ್ ಆಯಿತು, ಆವಾಗ ಮಾತ್ರ ಮಾಡಲಿಕ್ಕಾಗತ್ತೆ. ಸೊ ನಾನಿದನ್ನು ಡಿಲೀಟ್ ಮಾಡ್ತೀನಿ. ಸೊ ಈ ಸಿಚುವೇಶನ್ ಇದ್ದಂಥದ್ದು 1:30ಗೆ, ಮಾರ್ಚ್ 20ರ 1:30ಗೆ ಈ ಸಿಚುವೇಶನ್ ಇತ್ತು. ಈಗ ನಾವು ಇಲ್ಲಿ ಡೀಸೆಂಟ್ ಪ್ರಾಫಿಟಲ್ಲಿದ್ದೀವಿ, ನಮ್ಮ ಐರನ್ ಫ್ಲೈ ಡೀಸೆಂಟ್ ಪ್ರಾಫಿಟಲ್ಲಿದೆ. ಸೊ ಈ ರೀತಿ ಡೀಸೆಂಟ್ ಪ್ರಾಫಿಟಲ್ಲಿದ್ದಾಗ ನಾವಿಲ್ಲಿ ರಿಸ್ಕ್ ಫ್ರೀ ಮಾಡ್ಬೋದು. ಏನು ಮಾಡ್ಬೋದು? ಸೊ ನಾನು ಆಗ ಮಾಡಿದ ಒಂದು ಅಡ್ಜಸ್ಟ್ಮೆಂಟನ್ನೇ ಮಾಡೋದು, ಬೈ ಮಾಡಿದಂಥ ಕಾಲನ್ನು ಎಕ್ಸಿಟ್ ಮಾಡ್ತೀನಿ, ಅಗೇನ್ ಒನ್ ಸ್ಟ್ರೈಕ್ ಇನ್ ಬರ್ತೀನಿ, ಒಳಗಡೆ ಬರ್ತೀನಿ. ಸೊ ಈಗ ಇನಿಷಿಯಲ್ ಮಾಡಿದಂಥ ಅಡ್ಜಸ್ಟ್ಮೆಂಟ್ ಆಯಿತು. ನೆಕ್ಸ್ಟ್ ಇದನ್ನು ರಿಸ್ಕ್ ಫ್ರೀ ಮಾಡಲಿಕ್ಕೆ ಏನು ಮಾಡಬೇಕು, ಅಗೇನ್ ನಾನು ಬೈ ಮಾಡಿದಂಥ ಪುಟ್ಟನ್ನು ಎಕ್ಸಿಟ್ ಮಾಡ್ತೀನಿ, ಪುಟ್ಟನ್ನು ಕೂಡ ಒನ್ ಸ್ಟ್ರೈಕ್ ಒಳಗಡೆ ಶಿಫ್ಟ್ ಮಾಡ್ತೀನಿ. 21,700 ಇತ್ತು, 750ಗೆ ಮಾಡ್ತೀನಿ. ಸೊ ಆಗ ಏನಾಯಿತು, ಇನಿಷಿಯಲ್ ನಾವೇನು ಮಾಡ್ತೀವಿ, 100 ಪಾಯಿಂಟ್ ಡಿಫ್ರೆನ್ಸಲ್ಲಿ ಹೆಜ್ಜಿತ್ತು, ಈಗ ಕೇವಲ 50 ಪಾಯಿಂಟ್ ಡಿಫ್ರೆನ್ಸಲ್ಲಿ ಹೆಜ್ಜೆ ಬರುತ್ತೆ. ಇಮಿಡಿಯೇಟ್ಲಿ ನನ್ನ ಹೆಜ್ಜೆ ಬರುತ್ತೆ, ಫೈಲ್ ಔಟ್. ಈಗ ನೋಡಿ, ಇಲ್ಲಿ ನನ್ನ ಸ್ಟ್ರಾಟಜಿ ರಿಸ್ಕ್ ಫ್ರೀ ಆಯಿತು. ಮ್ಯಾಕ್ಸಿಮಮ್ ಲಾಸ್ ಇದ್ದಲ್ಲಿ ಈಗ 1,300 ಬಂತು. ಅಟ್ ಎನಿ ಕಾಸ್ಟ್ ಮಾರ್ಕೆಟ್ ಯಾವುದೇ ಕಡೆ ಮೂವ್ ಆಗಲಿ, ನನಗೆ ಎಕ್ಸ್ಪೈರಿ ಡೇ ದಿನ 1,300 ಪ್ರಾಫಿಟ್ ಆಗೇ ಆಗುತ್ತೆ, ಅಪ್ ಹೋಗಲಿ ಡೌನ್ ಹೋಗಲಿ. In case market expiry day ದಿನ ನಾನು ಸೆಲ್ ಮಾಡಿದಂಥ ಲೆಗ್ 21,800ರಲ್ಲಿ ಕ್ಲೋಸ್ ಆಯಿತು ಅಂತೇಳಿ ಈ ಮ್ಯಾಕ್ಸ್ ಪ್ರಾಫಿಟ್ ಆಗುತ್ತೆ. ಸೊ ನಾನಾಗಲೇ ಹೇಳಿದೆ, ನೀವು ಪ್ರಾಫಿಟನ್ನು ಬುಕ್ ಮಾಡಿಕೊಂಡು ಹೊರಗೆ ಬರ್ಬೋದು ಅಥವಾ ನೀವು ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಮ್ಯಾಕ್ಸ್ ಪ್ರಾಫಿಟಿಗೆ ಟ್ರೈ ಮಾಡ್ಬೋದು. ಇದು ಮ್ಯಾಕ್ಸ್ ಪ್ರಾಫಿಟ್ ಸಿಗುತ್ತೆ ಅಂತಲ್ಲ, ಮ್ಯಾಕ್ಸ್ ಪ್ರಾಫಿಟ್ಗೆ ಟ್ರೈ ಮಾಡಿದಾಗ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ 2,000 ಪ್ರಾಫಿಟ್ ಇತ್ತು, ಬುಕ್ ಮಾಡಿದರೆ ನಿಮಗೆ 2,000 ಪ್ರಾಫಿಟ್ ಆಗ್ತಿತ್ತು. ಬಟ್ ನೀವು 1,000 ಪ್ರಾಫಿಟನ್ನು ಬಿಟ್ಟು ನಿಮಗೆ ಮ್ಯಾಕ್ಸ್ ಪ್ರಾಫಿಟ್ ಇನ್ನಾಗೋದೆಷ್ಟು ಮಾರ್ಕೆಟ್ ಎಲ್ಲಾದರೂ ಹೋದರೆ 1,300. ಸೊ 1,000 ಪ್ರಾಫಿಟನ್ನು ಬಿಡ್ತೀರಿ. ಯಾಕೆ ಬಿಡ್ತೀರಿ? ಇನ್ ಕೇಸ್ ಮಾರ್ಕೆಟ್ ಈ ಸೆಂಟರ್ ಪಾಯಿಂಟಲ್ಲಿ ಬಂದು ಕ್ಲೋಸ್ ಆದರೆ ನಿಮಗೆ ಇಲ್ಲಿ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುತ್ತೆ. ಅದಕ್ಕೋಸ್ಕರ 1000 ಪಾಯಿಂಟನ್ನು ಬಿಡ್ತಾ ಇದ್ದೀರಿ. ಸೊ ನೀವು ಎಕ್ಸಿಟ್ ಕೂಡ ಮಾಡಿ ಬರ್ಬೋದು, ಇಲ್ಲ ಈ ರೀತಿ ಲಾಸ್ ಫ್ರೀಯನ್ನು ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಮಾರ್ಕೆಟ್ ಏನಾಯಿತು ಅಂತ ನೋಡೋಣ. ನಾನು ಎವ್ರಿ 1 ಅವರಲ್ಲಿ ಇದನ್ನು ಮುಂದೆ ಹಾಕಿ ನೋಡ್ತೀನಿ. ನಿಮ್ಮ ಪ್ರಾಫಿಟ್ ಅಲ್ಲೇ ಇತ್ತು. ಇದು ಎಕ್ಸ್ಪೈರಿ ಡೇ ದಿನ 21 ಮಾರ್ಚ್ ಎಕ್ಸ್ಪೈರಿ ಡೇ ದಿನ ಮಾರ್ಕೆಟ್ ಏನಾಯಿತು, ಮಾರ್ಕೆಟ್ ಮೇಲೆ ಹೋಗ್ತಾ ಇತ್ತು. ಸೊ ಇಲ್ಲಿ ಸೆಂಟರ್ ಪಾಯಿಂಟಲ್ಲಿ ಕ್ಲೋಸ್ ಆಗುವಂಥ ಪ್ರಾಬಬಿಲಿಟಿ ತುಂಬ ಕಡಿಮೆ, 21,994ಲ್ಲಿದೆ. ಸೊ 21,800ರಲ್ಲಿ ಕ್ಲೋಸ್ ಆದರೆ ಮಾತ್ರ ನಿಮಗೆ ಇಲ್ಲಿ ಮ್ಯಾಕ್ಸ್ ಪ್ರಾಫಿಟ್ ಆಗುತ್ತೆ. 21,800 ನೀವು ಸೆಲ್ ಮಾಡಿದಂಥ ಕಾಲ್ ಹಾಗೆ ಪುಟ್. ಸೊ 315 320 ಹೊತ್ತಿಗೆ ನೀವು ನೋಡ್ಬೋದು 1400 ಅಥವಾ 1300 ನಿಮಗೆ ಪ್ರಾಫಿಟ್ ಆಗಿದೆ. ಸೊ ನಿಮಗೆ ಇಲ್ಲಿ ಲಾಸ್ ಫ್ರೀ ಆಗಿದೆ. ಇನ್ ಕೇಸ್ ಮಾರ್ಕೆಟ್ ಡೌನ್ ಬಂದು ನೀವು ಸೆಲ್ ಮಾಡಿದಂಥ ಸ್ಟ್ರೈಕಲ್ಲಿ ಕ್ಲೋಸ್ ಆಗಿತ್ತು ಅಂತೇಳಿ ನಿಮಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗ್ತಾಯಿತ್ತು. ಸೊ ಈ ವಿಡಿಯೋವನ್ನು ಅದೇ ರೀತಿ ಈ ಅಡ್ಜಸ್ಟ್ಮೆಂಟ್ಗಳನ್ನು ಪುನೊಮ್ಮೆ ನೋಡಿ. ಇದೊಂದು ಕಂಪ್ಲೀಟ್ ಸ್ಟ್ರಾಟಜಿ ಅಲ್ಲ, ಜಸ್ಟ್ ಒಂದು ಫ್ರೇಮ್ ವರ್ಕ್. ಈ ರೀತಿ ನಾವು ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೋದು ಅಂತ. ಲಾಸ್ ಫ್ರೀ ಪ್ರತಿ ಸಲ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಐರನ್ ಫ್ಲೈ ಮಾಡಿದಾಗ ನಮಗೆ ಒಂದಷ್ಟು ಡೀಸೆಂಟ್ ಪ್ರಾಫಿಟ್ ಆಗ್ತಾಯಿತ್ತು ಅಂತೇಳಿ ಆಗ ನಾವು ಅದನ್ನು ಲಾಸ್ ಫ್ರೀಗೆ ಕನ್ವರ್ಟ್ ಮಾಡ್ಬೋದು. ಲಾಸ್ ಫ್ರೀಗೆ ಕನ್ವರ್ಟ್ ಮಾಡಿದಾಗ ನಮ್ಮ ಒಂದಷ್ಟು ಪ್ರಾಫಿಟ್ ಪೊಟೆನ್ಷಿಯಲು ಕಮ್ಮಿ ಆಗುತ್ತೆ. ಬಟ್ ಇನ್ ಕೇಸ್ ನಾವು ಸೆಲ್ ಮಾಡಿದಂಥ ಸ್ಟ್ರೈಕಲ್ಲಿ ಕ್ಲೋಸ್ ಆದರೆ ನಮಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುತ್ತೆ. ಸೊ ಆ ರೀಸನಿಂದ ನಾವೊಂದು ಸ್ಮಾಲ್ ರಿಸ್ಕನ್ನು ತಗೊಂಡು ನಮ್ಮ ಪ್ರಾಫಿಟನ್ನು ಕಡಿಮೆ ಮಾಡಿಕೊಂಡು ಲಾಸ್ ಫ್ರೀ ಮಾಡಿಕೊಂಡು ಅಲ್ಲಿ ಮ್ಯಾಕ್ಸಿಮಮ್ ಪ್ರಾಫಿಟನ್ನು ಪಡೀಲಿಕ್ಕೆ ಟ್ರೈ ಮಾಡುವಂಥದ್ದು. ಅದು ನಿಮಗೆ 5 ಟ್ರೇಡ್ ಮಾಡಿದಾಗ ಮೇ ಬಿ ಒಂದೇ ಸಲ ಸಿಗ್ಬೋದು ಅಥವಾ 10 ಟ್ರೇಡ್ ಮಾಡಿದಾಗ ಒಮ್ಮೆ ಸಿಗ್ಬೋದು. ಬಟ್ ಸಿಕ್ಕಿದಾಗ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುತ್ತೆ. ಬಟ್ ನಿಮಗೆ ಅಲ್ಲಿ ಏನು ಲಾಸ್ ಇರೋದಿಲ್ಲ. ಸೊ ಹಾಗಾಗಿ ನೀವು ಲಾಸ್ ಫ್ರೀ ಮಾಡಿಕೊಂಡು ವೆಯ್ಟ್ ಮಾಡ್ಬೋದು. ಸೊ ನಿಮ್ಮ ಕ್ಯಾಪಿಟಲಲ್ಲಿ ಪ್ರೊಟೆಕ್ಟ್ ಆಗಿರುತ್ತೆ, ಯಾವುದೇ ಲಾಸ್ ಆಗೋದಿಲ್ಲ ಮಾರ್ಕೆಟ್ ಅಪ್ ಆರ್ ಡೌನ್ ಹೋದಾಗ. ಇಲ್ಲ ನೀವು ಆ ಟೈಮಲ್ಲಿ ನಿಮ್ಮ ಬ್ರೇಕ್ ಇವನ್ ಬ್ರೀಚ್ ಆಗೋ ಟೈಮಲ್ಲಿ ಎಷ್ಟು ಪ್ರಾಫಿಟ್ ಆರ್ ಲಾಸ್ ಇತ್ತು ಅಷ್ಟನ್ನು ಮಾಡಿಕೊಂಡು ಟ್ರೇಡಿಂದ ಎಕ್ಸಿಟ್ ಆಗ್ಬೋದು, ಲಾಸನ್ನು ಬುಕ್ ಮಾಡ್ಕೊಳ್ಬೋದು. ಐರನ್ ಫ್ಲೈಯ ಬ್ರೇಕ್ ಇವನ್ ರೀಚ್ ಬ್ರೇಕ್ ಆದಾಗ ನಿಮ್ಮ ಪ್ರಾಫಿಟ್ ಆ್ಯಂಡ್ ಲಾಸ್ ಎಷ್ಟಿತ್ತು ಅಷ್ಟಕ್ಕೆ ನೀವು ಟ್ರೇಡನ್ನು ಬುಕ್ ಮಾಡಿಕೊಂಡು ನೆಕ್ಸ್ಟ್ ಹೊಸ ಟ್ರೇಡನ್ನು ಕೂಡ ಇನಿಷಿಯೇಟ್ ಮಾಡ್ಬೋದು. ಯಾಕೆ ಕೇಳಿದರೆ ನೀವೊಂದು ರೇಂಜನ್ನು ಇಟ್ಕೊಂಡು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡಿದ್ರಿ, ಬಟ್ ಆ ರೇಂಜ್ ಬ್ರೇಕ್ ಆಗಿದೆ, ಮಾರ್ಕೆಟ್ ಅಪ್ ಆರ್ ಡೌನ್ ಮೂವನ್ನು ಕೊಟ್ಕೊಂಡು ನಿಮ್ಮ ವ್ಯೂವನ್ನು ರಾಂಗ್ ಅಂತ ಪ್ರೂವ್ ಮಾಡಿದೆ. ಸೊ ಹಾಗಾಗಿ ನೀವು ಎಕ್ಸಿಟ್ ಮಾಡ್ಕೊಂಡು ಬರ್ಬೋದು. ಇಲ್ಲ ಈ ರೀತಿ ಪ್ರಾಫಿಟಲ್ಲಿ ಇತ್ತು ಅಂತೇಳಿ ಅದನ್ನು ಲಾಸ್ ಫ್ರೀಗೆ ಕನ್ವರ್ಟ್ ಮಾಡ್ಕೊಳ್ಬೋದು. ಇದು ನಾವೊಂದು ಹೆಜ್ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಿಕೊಂಡು ಲಾಸನ್ನು ಕಡಿಮೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಇದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ನಾವು ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಬೇರೆ ಬೇರೆ ರೀತಿ ಸ್ಟ್ರಾಟಜಿಯನ್ನು ತೋರಿಸಲಿಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.